ನಮಸ್ಕಾರ, ಇದು ರಾಜ್ಯದ ಪರ ಧ್ವನಿ ಎತ್ತುವ ಜನದನಿ, ನಾನು ಪ್ರಭು. ಸರ್ಕಾರಿ ಶಾಲೆಗಳು ಮೂಲ ಸೌಲಭ್ಯಗಳಿಂದ ವಂಚಿತವಾಗಿದ್ದಾವೆ, ಸರಿಯಾದಂಥ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇಲ್ಲ ಕೆಲವು ಕಡೆಗಳಲ್ಲಿ. ಆ ಕಾರಣವನ್ನು ಇಟ್ಕೊಂಡು ಪೋಷಕರು ಏನು ಮಾಡ್ತಾರೆ, ಸಾಲ ಶೂಲ ಆದರೂ ಮಾಡಿಕೊಂಡು ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು ಅಂಥೇಳಿ ಖಾಸಗಿ ಶಾಲೆಗಳಿಗೆ ಹಾಕ್ತಾರೆ. ಅದರಲ್ಲೂ ಖಾಸಗಿ ಶಾಲೆಗಳು ಅಂತ ಹೇಳಿದ್ರೆ ಅನುದಾನ ರಹಿತ ಮತ್ತು ಅನುದಾನ ಸಹಿತ, ಎಡೆಡ್ ಮತ್ತು ಅನ್ಎಡೆಡ್ ಸ್ಕೂಲ್ ಅಂತ ಇರ್ತವೆ. ಅದರಲ್ಲೂ ಕಡಿಮೆ ಫೀಸನ್ನು ತೆಗೆದುಕೊಳ್ಳುವಂಥ ಶಾಲೆಗಳಿಗೆ ಸೇರಿಸ್ತಾರೆ. ಮಧ್ಯಮ ವರ್ಗದವರು, ಬಡವರು, ಕೂಲಿ ಕಾರ್ಮಿಕರ ಮಕ್ಕಳು, ಅಂದರೆ ಆ ಆ ಒಂದು ಕುಟುಂಬದವರು ಅಂತ. ಆದರೆ ಈಗ ಕೆಲವೊಂದಿಷ್ಟು ಶಾಲೆಗಳು, ಪ್ರೈವೇಟ್ ಸ್ಕೂಲ್ ಏನು ಮಾಡ್ತಾ ಇದ್ದಾವೆ ಅಂತ ಹೇಳಿದ್ರೆ, ರಕ್ತ ಹೀರಿದಾಗೆ ಪೋಷಕರನ್ನ ಫೀಸ್ ಏನಿದೆ, ಶುಲ್ಕ ಏನಿದೆ, ಅದನ್ನು ಟೈಮ್ ಟು ಟೈಮ್ ವಸೂಲಿ ಮಾಡ್ತವೆ. ಆದರೆ ಮೂಲಭೂತ ಸೌಲಭ್ಯಗಳು ಅಂತ ಬಂದಾಗ, ಮಕ್ಕಳ ಹಿತ ಕಾಯುವಂಥದ್ದು ಬಂದಾಗ ಇವ್ರಿಗೆ ಯಾವುದು ಇಂಪಾರ್ಟೆಂಟ್ ಅಂತ ಹೇಳಿದರೆ ದುಡ್ಡು. ದುಡ್ಡಿಗೋಸ್ಕರ ಒಂಥರ ಬಿಸ್ನೆಸ್ ಇದು. ಈ ಶಿಕ್ಷಣ ಅನ್ನೋದು ಏನಾಗ್ಬಿಟ್ಟಿದೆ ಇತ್ತೀಚೆಗೆ ಅಂತ ಹೇಳಿದ್ರೆ ಒಂದು ರೀತಿ ವ್ಯವಹಾರ ಇದು. ಬಂಡವಾಳ ಹಾಕು, ಲಾಭ ತೆಗಿ, ಇದೇ ರೀತಿ ಆಗ್ಬಿಟ್ಟಿದೆ. ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇಲ್ಲ. ಇವ್ರ ಉದ್ದೇಶ ಏನು ಹಾಗಾದ್ರೆ? ಈ ಶಾಲೆಗಳನ್ನ ನಡೆಸುವಂಥವರ ಮೂಲಭೂತ ಉದ್ದೇಶ ಏನು? ದುಡ್ಡು ಮಾಡೋದಾ ಅಥವಾ ನಾಲ್ಕು ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ಶಿಕ್ಷಣ ಕೊಡೋದಾ, ಅವ್ರನ್ನ ಉತ್ತಮ ಪ್ರಜೆಗಳನ್ನಾಗಿ ಮಾಡೋದಾ? ಹೀಗೆ ಹಲವು ಪ್ರಶ್ನೆಗಳು ಉದ್ಭವಕ್ಕೆ ಶುರುವಾಗುತ್ತೆ. ಯಾಕಂತ ಹೇಳಿದ್ರೆ ನಾವಿವತ್ತು Chikkamagaluru ಇನ ಒಂದು ಶಾಲೆ, ಅದರಲ್ಲೂ ಪ್ರತಿಷ್ಠಿತವಾದಂಥ ಒಂದು ಶಾಲೆ ಅದು. ಆದರೆ ಅಲ್ಲಿ ಮಕ್ಕಳಿಗೆ ಶಿಕ್ಷಣ ಸಿಗ್ತಾ ಇದೆ. ಆದರೆ ಇವರಿಗೆ ಮಕ್ಕಳ ಹಿತ ಕಾಯೋದಕ್ಕಿಂತ, ಮಕ್ಕಳ ಕಷ್ಟಕ್ಕಿಂತ ಫೀಸೇ ಜಾಸ್ತಿ ಆಯಿತಾ ಅನ್ನೋದು ಇದ್ರ ಮೇಲೆ ಗೊತ್ತಾಗ್ತಿದೆ ಇವರು ಯಾವುದಕ್ಕೆ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ ಅನ್ನೋದು. ಜನದನಿಯಲ್ಲಿ ಇವತ್ತು ನೋಡ್ತಾ ಹೋಗೋಣ ಹಾಗಾದರೆ ಆ ಶಾಲೆಯ ಅವ್ಯವಸ್ಥೆ ಹೇಗಿದೆ ಅಂಥೇಳಿ. ಈ ಶಾಲೆಗೆ ಮಕ್ಕಳ ಭವಿಷ್ಯಕ್ಕಿಂತ ಶುಲ್ಕ ವಸೂಲಿಯದ್ದೇ ಚಿಂತೆನಾ? ಮಕ್ಕಳ ಭವಿಷ್ಯ ಇಂಪಾರ್ಟೆಂಟ್ ಅಲ್ವಾ ನಿಮಗೆ? ಬರೀ ವಸೂಲಿನ ವಸೂಲಿ ಚಿಂತೆನಾ? ಯುನೈಟೆಡ್ ವಿದ್ಯಾಸಂಸ್ಥೆಯ ವಿರುದ್ಧ ಆರೋಪಗಳ ಸುರಿಮಳೆನೆ ಸುರಿತಾ ಇದೆ. Chikkamagaluru ನಗರದ ಉಪ್ಪಳ್ಳಿಯಲ್ಲಿದೆ ಈ ವಿದ್ಯಾಸಂಸ್ಥೆ, ಯುನೈಟೆಡ್ ಸ್ಕೂಲ್. ಈ ಶಾಲೆಯಲ್ಲಿ ಮೂಲ ಸೌಕರ್ಯಗಳಿಲ್ಲದೆ ಇದ್ರೂ ಕೂಡ ಫೀಸ್ ಮಾತ್ರ ಕಟ್ಟಬೇಕು. ಇನ್ನು ಕಾಮಗಾರಿ ಹಂತದಲ್ಲಿದೆ ಕಟ್ಟಡಗಳು, ಅದೇ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ. ಧೂಳಿನ ಸಮಸ್ಯೆ ಇದೆ, ಕಿಟಕಿ ಬಾಗಿಲು ಇಲ್ಲದ ಕೊಠಡಿಯಲ್ಲಿ ವ್ಯಾಸಂಗ ಮಾಡಬೇಕಾದಂಥ ಪರಿಸ್ಥಿತಿ. ಇಷ್ಟೆಲ್ಲ ಸಮಸ್ಯೆ ಇದ್ರು ಪರವಾಗಿಲ್ಲ, ಆದರೆ ಟೈಮ್ಗೆ ಸರಿಯಾಗಿ ಫೀಸ್ ಕೊಡಲೇಬೇಕಂತೆ. ಸಾವಿರ ರೂಪಾಯಿ ಶುಲ್ಕ ಕಟ್ಟಿರಲಿಲ್ಲ ಅಂತ ಪರೀಕ್ಷೆಗೆ ಕೂರಿಸೋಕೆ ಹಿಂದೇಟು ಅನ್ನುವಂಥ ಆರೋಪ, ಅಂದ್ರೆ ಕುಂದಿರ್ಸಿಲ್ಲ ಅಂತ. ಸಾವಿರ ರೂಪಾಯಿ ಫೀಸ್ ಕಟ್ಟದೇ ಇದ್ದದ್ದು ಹತ್ತಕ್ಕೂ ಹೆಚ್ಚು ಮಕ್ಕಳು ಅಷ್ಟೇ. ಆರ್ನೂರು ಮಕ್ಕಳಲ್ಲಿ ಹತ್ತು ಜನ ಮಕ್ಕಳ ಫೀಸ್ ಮ್ಯಾಟರ್ ಆಯ್ತ ಶಾಲೆಗೆ. ಐದುನೂರ ತೊಂಬತ್ತು ಜನ ಕಟ್ಟಿದ್ದಾರೆ, ಹತ್ತು ಜನ ಪಾಪ ಕಟ್ಟಿಲ್ಲ, ಅವ್ರದ್ದೇನೋ ಸಮಸ್ಯೆ ಇರ್ಬೋದು, ಕಟ್ತೀವಿ ಅಂತ ಹೇಳಿದ್ದಾರೆ, ನಾವು ಕಟ್ಟಲ್ಲ ಅಂತ ಹೇಳಿಲ್ಲ ಅವರು. ಆದರೆ ಇವ್ರಿಗೆ ದುಡ್ಡೇ ಮುಖ್ಯ ಆಯಿತು. ಹಾಗಾದರೆ ಇವರು ಯಾವ ಕಾರಣಕ್ಕೋಸ್ಕರ ದುಡ್ಡು ನಡ್ ಶಾಲೆ ನಡೆಸ್ತಾ ಇದ್ದಾರೆ? ಲಾಭಕ್ಕೋಸ್ಕರ ಅನ್ನೋದು ಗೊತ್ತಾಯ್ತಲ್ವಾ? ದುಡ್ಡು. ಪೋಷಕರ ಮನವಿ ಬಳಿಕ ಮಕ್ಕಳಿಗೆ ಪರೀಕ್ಷೆ ಬರೆಯೋಕೆ ಅವಕಾಶ ಕೊಟ್ಟಿದ್ದಾರೆ. ಇದು ನೋಡಿ ನೋಡ್ತಾ ಇದ್ದೀವಿ, ಬಹಳ ಅತ್ಯದ್ಭುತವಾದಂಥ ಒಂದು ಶಾಲೆ ಹೊರಗಿನ ಪ್ರಪಂಚಕ್ಕೆ. ನೋಡಿ, ನಿರ್ಮಾಣ ಹಂತದಲ್ಲಿ ಕಟ್ಟಡ, ಇನ್ನೂ ಬಿಲ್ಡಿಂಗ್ ಕಾಮಗಾರಿ ನಡೀತಾ ಇದೆ, ಅದರಲ್ಲೇ ಪಾಠ ಕೇಳಬೇಕಾದಂಥ ಒಂದು ಪರಿಸ್ಥಿತಿ. ಮೂಲಭೂತ ಸೌಕರ್ಯಗಳು
ಇಂಥ ಇಷ್ಟೆಲ್ಲ ಬ್ಲೀಚಿಂಗ್ ಮಾಡಿಸ್ಬೇಕು ಸರ್ ಈಗ ಟಕ್ ಅಂತ.
ಮರೀಚಿಕೆ ಆಗ್ಬಿಟ್ಟಿದೆ. ನಾವು ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಅಂದ್ಕೊಂಡಿದ್ವಿ, ಆದರೆ ಇಂತಹ ಪ್ರತಿಷ್ಠಿತ ಶಾಲೆಗಳಲ್ಲೂ ಕೂಡ ಮಕ್ಕಳು ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾ ಪರದಾಡ್ತಿದ್ದಾರೆ ಅನ್ನೋದು ಬಹುಶಃ ಬಹಳ ಅಪರೂಪ ಅಲ್ರಿ. ನಿಮಗೆ ಸಾವಿರ ರೂಪಾಯಿ ಫೀಸ್ ಜಾಸ್ತಿ ಆಗ್ಬಿಡುತ್ತಾ? ಉತ್ತಮ ಶಿಕ್ಷಣ ಕೊಡಬೇಕು, ಮಕ್ಕಳ ಭವಿಷ್ಯಕ್ಕೆ ನಾವು ಅನುಕೂಲ ಮಾಡಿಕೊಡ್ಬೇಕು. ನಿಮ್ಮ ಉದ್ದೇಶ ಆದರೂ ಏನು ಹಾಗಾದರೆ? ಶಾಲಾ ಆಡಳಿತ ಮಂಡಳಿಯವರು ಹಣ ಪೀಕೋದ ನಿಮ್ಮದು? ವಸೂಲಿ ವಸೂಲಿ ನಿಂತುಬಿಟ್ರ ನೀವು? ಆರಂಭದಲ್ಲಿ ಹೇಳಿರ್ತೀರಿ ನೀವು ಶಾಲೆಯನ್ನು ಕಟ್ಟುವಾಗ, ನೋಡಿ ಇದು ಶಾಲೆ ಅವ್ಯವಸ್ಥೆ ನೋಡಿ, ವೈರ್ಗಳು ಹಾಗೆ ಸಾವಿಗಾಗಿ ಕಾದು ಕೂತಿದ್ದಾವೆ, ಯಾರಾದರೂ ಮಕ್ಕಳು ಬಂದು ಟಚ್ ಮಾಡಿದ್ರೆ ಏನಾಗಬೇಡ ನೋಡಿ, ಅದರದ್ದು ಜಾಗರೂಕರಾಗಿಲ್ಲ ಅವರು. ಜೊತೆಗೆ ಸ್ವಚ್ಛತೆ ಅಂತೂ ಇಲ್ಲವೇ ಇಲ್ಲ ನೋಡಿ. ಕಸ ಗುಡಿಸಿ ಎಷ್ಟು ವರ್ಷಗಳಾಯಿತು ಏನೋ, ಸುಣ್ಣ ಬಣ್ಣ ಕಂಡಿಲ್ಲ ಇನ್ನೂ ಆ ಹೊಸ ಕಟ್ಟಡ, ಇನ್ನೂ ಕಾಮಗಾರಿನೇ ಕಂಪ್ಲೀಟ್ ಆಗಿಲ್ಲ. ಇನ್ನು ಶಾಲೆಯ ಆವರಣ ಅಂತೂ ಕೇಳೋದೇ ಬೇಡ, ಮಕ್ಕಳಿಗೆ ಆಟ ಆಡಲಿಕ್ಕೆ ಯೋಗ್ಯವಾಗಿಲ್ಲ. ಸ್ವಚ್ಛತೆ ಅನ್ನೋದು ಈ ಶಾಲೆಯಲ್ಲಿ ಮರೀಚಿಕೆಯಾಗಿದೆ. ಆದರೆ ಇವರಿಗೆ ಫೀಸ್ ಮಾತ್ರ ತಿಂಗಳ ತಿಂಗಳ ಕರೆಕ್ಟ್ ಆಗಬೇಕು. ಅಂದರೆ ಕೆಲಸಕ್ಕೆ ಕರಿಬೇಡಿ, ಊಟಕ್ಕೆ ಮರಿಬೇಡಿ ಅಂತಾರಲ್ಲ ಹಾಗೆ ಏನೂ ಇಲ್ಲ ಇವ್ರದ್ದು. ಮೂಲಭೂತ ಸೌಕರ್ಯಗಳನ್ನೇ ಕೊಡೋಕ್ಕಾಗ್ತಾ ಇಲ್ಲ, ಆದರೆ ಫೀಸ್ ಮಾತ್ರ ಕೇಳ್ತಾ ಇದ್ದಾರೆ.
ಇಮಿಡಿಯೇಟಾಗಿ ನಾನು ನಿಮ್ಮ ಮೇಲೆ ಆಕ್ಷನ್ ತಗೋತೀವಿ. ಮಕ್ಳಿಗೆ ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಆಗಬಾರ್ದು, ಎಲ್ಲ ಫೆಸಿಲಿಟೀಸು ಮಕ್ಕಳಿಗೆ ಬೇಕು, ಆಯ್ತಾ? ಎಲ್ಲ ಇದು ಮಾಡಿ.
ಮೇಡಮ್, ಇದ್ರ ನಂತರ ಏನಾದರೂ ತೊಂದರೆ ಆದರೆ ನಾವು ಡೈರೆಕ್ಟ್ ನಿಮ್ಮ ಆಫೀಸಿಗೆ ಬರ್ತೀವಿ.
ಓಕೆ ಸರ್, ಆಯ್ತು ಮಾಡಿ.
ಆ ಮಕ್ಕಳು ಅಳೋದನ್ನು ನಮಗೆ ನೋಡೋಕ್ಕಾಗ್ತಾ ಇಲ್ಲ ಮೇಡಮ್. ಮಕ್ಕಳು ಹತ್ತುವರೆಗೆ ಹತ್ತುವರೆಗೆ ಎಕ್ಸಾಮ್ ಕೊಡ್ಬೇಕಿತ್ತು ಮೇಡಮ್.
ಮತ್ತೆ ಈಗಲೂ ಏನ್ ಗೊತ್ತಾ ಮೇಡಮ್, ದಯವಿಟ್ಟು ಅದರಲ್ಲಿ ಮೆನ್ಷನ್ ಮಾಡ್ಕೊಳ್ಳಿ ನೀವು. ಕಟ್ಟಡ ಕಾಮಗಾರಿ ನಡೀತಾ ಇದೆ ಮುಂದೆ ನೋಡಿ, ಇವಾಗ ನೀವು ನೋಡಿದ್ದೀರಾ ಅಂತ ನಾನು ಹೇಳ್ತಾ ಇದ್ದೀನಿ. ಮುಂದೆ ಆಗೋದು ಬೇಡ ಏನೂನು, ಯಾಕಂದ್ರೆ ಎಲ್ಲರೂ ಪಾಪ ಎತ್ತಿರ್ತಾರೆ ಮಕ್ಕಳನ್ನ. ಏನಾದ್ರೂ ಅನಾಚಾರ್ಯ ಅತ ಅಚಾತುರ್ಯ ಆತ ಆಯ್ತು ಅಂತ ಹೇಳಿದ್ರೆ ಇದಕ್ಕೆ ನೀವು ನೋಡ್ಕೊಂಡು ಹೋಗಿದ್ದೀರಾ, ದಯವಿಟ್ಟು ಅದನ್ನು ಮೆನ್ಷನ್ ಮಾಡ್ಕೊಳ್ಳಿ, ಆಯ್ತಾ? ಇವರು ಕಟ್ಟಡನ ಈ ಕಡೆ ಇವತ್ತಿಂದ ನಾಳೆ ಬೆಳಿಗ್ಗೆನೆ ಶಾಲೆನ ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡಿ ಆಮೇಲೆ ನೀವು ಕಾಮಗಾರಿ ಮಾಡಬೇಕು, ಆಯ್ತಾ? ನೀವು ಅದನ್ನು ನಾನು ಅದು ಯಾವುದೇ ಕಾರಣಕ್ಕೂ ಬಿಡಲ್ಲ ಇನ್ನ ನೋಡಿ. ನೀವು ಕಟ್ಟಡ ಕಾಮಗಾರಿನ ಈ ಕೂಡಲೇ ನಿಲ್ಲಿಸಬೇಕು, ಶಾಲೆನ.
ನಮ್ದು ಎಕ್ಸಾಮೇ ಮುಗೀತೀಗ
ಮೇಡಮ್, ಹಾಲ್ ಟಿಕೆಟ್
ಹಾ ಇವಾಗ
ರಜದ ಒಳಗೆ
ಇದ್ದಿದ್ದನ್ನ ವಾಪಸ್ ತಗೊಂಡಿದ್ದಾರೆ.
ಗೊತ್ತು ನೀವು ಹೆಂಗ್ ಹಾಕ್ಕೊಳ್ತೀರಾ ಅಂತ.
ಮೂರು ವರ್ಷದಿಂದ ಮೂರ್ ನಾಲ್ಕು ವರ್ಷದಿಂದ ಕೆಲಸ ನಡೀತಾ ಇದೆ.
ಎಕ್ಸಾಮೇ ಮಾಡಕ್
ಆಯ್ತು,
ಇವತ್ತು ಫೈನಲ್ ಎಕ್ಸಾಮ್ ಮೇಡಮ್,
ಬಿಡಲ್ಲ ನಾನು ಇವಾಗ ಎಕ್ಸಾಮೇನೆ, ಆಯ್ತಾ?
ಮೂರ್ ನಾಲ್ಕು ವರ್ಷದಿಂದ ಕೆಲಸ ನಡೀತಾ ಇದೆ.
ಮಕ್ಳನ್ನ ಬೇರೆ ಕಡೆ ಶಿಫ್ಟ್ ಮಾಡಿ ನೀವು.
ಇವತ್ತು ಫೈನಲ್ ಎಕ್ಸಾಮ್.
ಕೊಟ್ಟಿದ್ದಾರಂದ್ರೆ ಅವ್ರಿಗೆ ರೈಟಿಂಗ್ ಅಲ್ಲಿ ಕೊಟ್ಟಿಲ್ಲ ಅಂತೆ, ಅವರು ಬಿ ಇ ಒ ರೈಟಿಂಗ್ ಅಲ್ಲಿ ಕೊಟ್ಟಿಲ್ಲ ಅಂತೆ.
ಇವತ್ತು ನಾನು ಅರ್ಜಿ ಕೊಡ್ತೀನಿ ಅವರಿಗೆ, ಫೀಸ್ ಬಾಕಿ ಇರುತ್ತಂತ.
ಇವ್ರಿಗೆ ಹೇಳಿದಾರಂತೆ ಅಕ್ಟೋಬರ್ ಒಳಗಡೆ ಅವ್ರದ್ದು ಏನ ಚಡ್ಡಿ ಆದ್ರೂ ಬಿಚ್ಕೊಂಡು ನೀವು ಫೀಸ್ ಕಿತ್ಕೊಂಡ್ಬಿಡಿ ಅಂತ ಹೇಳಿದಾರಂತೆ, ಆಯ್ತಾ?
ಇಲ್ಲ ಮೇಡಮ್, ಆ ಥರ ಹೇಳಿಲ್ಲ.
ಹೇಳಿದ್ರಲ್ಲ ಆವಾಗಲೇ ನೀವು ನೀವು
ಈಗ ಹೇಳಿದ್ರಲ್ಲ ಸರ್, ನೀವೇ
ಅಲ್ಲ, ನೀವು ಈ
ಹೇಳಿದ್ರಲ್ಲ ಮಕ್ಳನ್ನ
ನೀವೇ ಹೇಳಿದ್ರಲ್ಲ
ಈ- ಈ ಪದ ಯೂಸ್ ಮಾಡ್ತಿದಾರಲ್ಲ, ಈ ಪದ ಅವರಿಗೆ ಇಡೀ ಈಗ ನೋಡಿ, ಜೂನಿಂದ ನಾವು ಅವ್ರಿಗೆ ಹೇಳಿರ್ತೀವಿ.
ಮಕ್ಳನ್ನ ಮಕ್ಳನ್ನ ಇಷ್ಟು ದೊಡ್ಡ ಶಾಲೆಗೆ ಒಂದು ಸಿ ಸಿ ಕ್ಯಾಮ್ರಾ ಇಲ್ಲ ಅಂತೆ. ಮತ್ತೆ ಶಾಲೆಯಲ್ಲಿ ಶಾಲೆಯಲ್ಲಿ ಕಟ್ಟಡ ಕಾಮಗಾರಿ ನಡೀತಾ ಇದೆ.
ಜೂನಿಂದ ಸಿ ಸಿ ಕ್ಯಾಮ್ರಾ
ಈಗ ಇತ್ತೀಚೆಗೆ ಒಬ್ರು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಮೇಲೆ ಇಲ್ಲೇ ಓದ್ತಿದಾರಾ?
ಇಲ್ಲೇ ಹೋಗ್ತೀವಿ.
ಕೇರಾಗಿ ನೋಡ್ಕೊಳ್ತಿದ್ದೀರಾ ತಾನೇ?
ಎಲ್ಲ ನೋಡಿ, ಎಲ್ಲ ಎಲ್ಲ ಎಲ್ಲ
ಬೇರೆಯವ್ರದ್ದು ಮಕ್ಳು ಇರ್ತಾವಲ್ವಾ? ಹಾ, ನೀವು ಶಾಲೆನ ಕಾಮಗಾರಿ ಮಾಡ್ಬೇಕಾದ್ರೆ ನೀವು ಬೇರೆ ಕಡೆ ಎಲ್ಲ ಶಿಫ್ಟ್ ಮಾಡ್ಕೊಂಡಿದ್ಯಲ್ಲ, ಅದಕ್ಕೆ ನಾನೇನು ಅದಕ್ಕೆ ನಾನೇನಂದೆ ಹೇಳಿ ಅದಕ್ಕೆ ನಾನೇನಂದೆ ಹೇಳಿ ಗಾಜಿನ ಮನೇಲಿ ಕೂತಿದ್ದೀರಾ, ದಯವಿಟ್ಟು ಕಲ್ಲು ಹೊಡಿಬೇಡಿ ಅಂತೆ.
ಕಾಮಗಾರಿ ನಮ್ದು ಫಿನಿಶ್ ಆಗಿದೆ ಸರ್. ಇನ್ನೇನು
ನಿಮ್ದು ಒಂದನ್ನ ಕೇಳಕ್ ಹೋದ್ರೆ
ಸರ್, ನಿಮ್ಮ ಹೆಸರು?
ಜಮೀರಮ್ಮ, ನಿಮ್ದು ಎಷ್ಟು ಸತಿ ನೀವು ನನಗೆ ಫೋನ್
ಒಂದ್ ಗೊತ್ತಾಯ್ತಿದ್ಯಾ?
ಎಷ್ಟು ಮಕ್ಳಿದಾವೆ ಸರ್?
ಮಾಡಿದ್ರೆ ಯಾಕೆ ನಿಮ್ಗೆ ಒಬ್ಲೈಸ್ ಮಾಡಿಲ್ಲ ನಾನು?
ಇವತ್ತು ಮಾಡಿದ್ದೀರಲ್ಲ, ಮತ್ತೆ ಇವತ್ತು
ಇವ್ ಇವತ್ತು ಏನು
ಎಷ್ಟು ಮಕ್ಳಿದಾವೆ ಸರ್?
ಮಕ್ಳನ್ನ ಸ್ಕೂಲಲ್ಲಿ ಸೇರ್ತಾರೆ.
ಇಲ್ಲ, ಆರು ಸ್ಟೂಡೆಂಟ್
ಫೀಸ್ ಕಟ್ಟಿಲ್ಲ ಅಂತೇಳಿ ವಾಪಸ್ ಇಸ್ಕೊಂಡು ಹೊರಗಡೆ ನಿಲ್ಸಿದ್ದಾರೆ
ಇವತ್ತು ಫೈನಲ್ ಅವರಿಗೆ ಡೇ ಇತ್ತು, ನಾವು ಸ್ಯಾಲ್ರಿ ಕೊಡಬೇಕಿತ್ತು, ದುಡ್ಡಿದ್ದಿಲ್ಲ.
ಮೇಡಮ್. ಆರ್ ಟಿ ಮಕ್ಕಳಿಗೆ ಫೀಸ್ ಎಲ್ಲಾದ್ರೂ ತಗೊಳ್ತಾರ ಮೇಡಮ್?
ಬ್ಯಾಂಕಿಂದ ಎಲ್ಲ ನೋಟಿಸ್ ಬಂದಿತ್ತು, ಬ್ಯಾಂಕಿಂದ ಅದು ಆರ್ ಟಿದವ್ರಿಗೆ ಸಪ್ರೇಟ್ ಆಕ್ಟಿವಿಟೀಸ್ ಬೇಕಾದ್ರೆ ಡಿಪಾರ್ಟ್ಮೆಂಟಿಂದ ವಿಚಾರಿಸ್ಕೊಳ್ಳಿ.
ಮತ್ತೆ ಇವ್ರು ಡಿಪಾರ್ಟ್ಮೆಂಟ್ ಅವ್ರು ಹೇಳಿದಾರಂತೆ ಇವರಿಗೆ.
ಅಲ್ಲ ಸರ್, ನೀವು ಮಕ್ಕಳು ಫೀಸ್ ಕಟ್ಟಿಲ್ಲ, ಸ್ಕೂಲಿಂದ ಹೊರಗೆ
ಪೇರೆಂಟ್ಸಿಗೆ ಹೇಳ
ಮೇಡಮ್?
ನಿಲ್ಸೋದು ಇದೆಲ್ಲ ಮಾಡಂಗಿಲ್ಲ.
ಮತ್ತೆ ಎರಡ್ ಸಾವಿರ ರೂಪಾಯಿ ನೀವು ಹೊರಗಡೆ ನಿಲ್ಸ್ಬಿಟ್ರಲ್ಲ.
ಹನ್ನೊಂದುವರೆವರೆಗೂ ಹೊರಗಡೆ.
ಹೊರಗಡೆ ಯಾರಿಗೂ ನಿಲ್
ಹೇಳ್ಬೋದಾ? ಸರ್, ರಿಯಾಲಿಟಿ ಇವರು ಆರ್ ಟಿ ಇ ಸ್ಟೂಡೆಂಟು ನಮ್ಮ ಮಕ್ಕಳು.
ಓಕೆ, ಆರ್ ಟಿ I ಹತ್ರ ಯಾವುದೇ ಕಾರಣಕ್ಕೂ ಹಣ ಕಲೆಕ್ಟ್ ಮಾಡೋಗಿಲ್ಲ.
ನಾವು ವರ್ಷಕ್ಕೆ ಏಳು ಸಾವಿರ ಎಂಟು ಸಾವಿರ ಇಲ್ಲದೆ ಇವರು ಮಕ್ಳಿಗೆ ಸೇರಿಸ್ಕೊಳ್ಳಲ್ಲ. ಈ ಸರಿ ಆರು ಸಾವಿರ ರೂಪಾಯಿ ತೊಗೊಂಡಿದ್ದಾರೆ. ಆರು ಸಾವಿರ ರೂಪಾಯಿ ತೊಗೊಂಡು ಕೂಡ ಮತ್ತೆ ಈ ಸರಿ ಎಕ್ಸಾಮ್ ಫೀಸ್ ಐನೂರು ರೂಪಾಯಿ ಮತ್ತು ಸ್ಕೂಲ್ ಡೇ ಫೀಸ್ ಐನೂರು ರೂಪಾಯಿ ಅಂತೇಳಿ ಎಕ್ಸ್ಟ್ರಾ ಚಾರ್ಜನ್ನು ಮತ್ತೆ ಹಾಕಿದೆ. ವರ್ಷ ವರ್ಷ ತೊಗೊಳ್ತಾರೆ. ಆದರೆ ಈ ಸರಿ ನಮಗೆ ಕಷ್ಟ ಆಗಿದೆ, ಕೊಡೋಕ್ಕಾಗಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ನಾವು ಕೊಡೋಕ್ಕಾಗಲ್ಲ ಸ್ಕೂಲಿಗೆಲ್ಲ ಐನೂರು ಐನೂರು ರೂಪಾಯಿ ಅಂದರೆ ಹುಡುಗಾಟ ಎಲ್ಲ ಕೊಡೋದು, ನಾವು ಇಡೀ ದಿವಸ ಆಗ್ಬೇಕು ಅದು ದುಡಿಯೋಕ್ಕೆ ಆಗಲ್ಲ ಅಂತ ಹೇಳಿದ್ದಕ್ಕೆ ಸರಿ ನಿಮ್ಮ ಮಕ್ಕಳಿಗೆ ಎಕ್ಸಾಮ್ಸ್ ಎಕ್ಸಾಮಿಗೆ ಬಿಡಲ್ಲ ಅಂಥೇಳಿ ಇದು ಮಾಡಿದರು. ನಾನು ಇಲ್ಲ ನೋಡಿ ಅಂತೇಳಿ ಅವರು ಯಾರು ಪ್ರಿನ್ಸಿಪಲ್ ಜಮೀರ್ ಅವರು ಇವರು ಇದಾರಲ್ಲ ಅವ್ರಿಗೆ ಮಾತಾಡಿದ್ದೆ. ಅವರು ನಾನು ಅವ್ರ ಮಿಸ್ಸಸ್ ಇದ್ದಾರಲ್ಲ ಅವ್ರಿಗೆ ನಾನು ಹೇಳ್ತೀನಿ ನೀವು ಹೋಗಿ ಅಂತ ಹೇಳಿದ್ರು. ಅವ್ರು ಹೋಗಿ ಕೇಳಿದ್ರು ಕೂಡ ಇಲ್ಲ ಹಂಗೆಲ್ಲ ಆಗಲ್ಲ ಈಗ ಅಂಥೇಳಿ ಅವತ್ತು ಎಕ್ಸಾಮ್ ಇದು ಹಾಲ್ ಟಿಕೆಟ್ ಕೊಟ್ಟು ಮಕ್ಕಳು ಎದುರುಗಡೆ ಎಲ್ಲರಿಗೂ ಕೊಟ್ಟು ಹಾಲ್ ಟಿಕೆಟ್ನ ಕೂರಿಸಿ ಸ್ಕೂಲಲ್ಲಿ ಹಾಲ್ ಟಿಕೆಟು ಮತ್ತೆ ಎಲ್ಲ ಮಕ್ಕಳು ಎದುರುಗಡೆ ವಾಪಸ್ ಇಸ್ಕೊಂಡು ಹೊರಗೆ ಕಳಿಸ್ಯಾರ. ಅವ್ರಿಗೆ ಸಿ ಆರ್ ಎಕ್ಸಾಮ್ ಇಲ್ಲ ಎಲ್ಲರೂ ಬರೀತಾರೆ ಅಪ್ಪ ಬೇಗ ಬನ್ನಿ ಅಂತೇಳಿ ಕಾಲ್ ಮಾಡು. ನಾನು ಬಂದು ಕೇಳಿದ್ದಕ್ಕೆ ಹಾಂ ಇವತ್ತು ಫಸ್ಟ್ ಡೇ ಬಂದು ಕೇಳಿದ್ದಕ್ಕೆ ಇಲ್ಲ
ಇದೇ ಫಸ್ಟ್ ಡೇ ಮತ್ತೆ ಫಸ್ಟ್ ಡೇ ಎಕ್ಸಾಮ್ ಅದು. ಯಾರು ಸ್ಟಾಫ್
ಫೈನಲ್
ಆಗಲ್ಲ ಹಂಗೆ.
ಯಾರು ಸ್ಟಾಫ್ ಬರಲಿಲ್ವಾ, ಕರ್ಕೊಂಬರ್ಲಿಲ್ವಾ ಟೀಚರ್ಸ್?
ಇಯರ್ದು ಫಸ್ಟ್ ಡೇ ಎಕ್ಸಾಮ್ ಇವತ್ತು ಇಲ್ಲ.
ಹೋಗಿ ಮುಚ್ಚಿ.
ಸರ್, ರಿಯಾಲಿಟಿ ಇವರು ಆರ್ ಟಿ ಇ ಸ್ಟೂಡೆಂಟು ನಮ್ಮ ಮಕ್ಕಳು.
ಓಕೆ, ಆರ್ ಟಿ I ಹತ್ರ ಯಾವುದೇ.
ಮೂರು ಪೇರೆಂಟ್ಸಿಂದ ಇವ್ರದ್ದು ಫೀಸ್ ಬಾಕಿ ಇತ್ತು, ಸ್ಕೂಲ್ ಡೇ ಮತ್ತು ಎಕ್ಸಾಮ್ ಫೀಸ್. ಅವರಿಗೆ ವಾರ್ನ್ ಮಾಡಿದ್ವಿ ನಾವು ಅಷ್ಟೇ, ಎಕ್ಸಾಮ್ ಕೊಡಲ್ಲ ಅಂತ ಹೇಳಿಲ್ಲ, ವಾರ್ನ್ ಮಾಡಿದ್ವಿ. ವಾರ್ನ್ ಮಾಡ್ಕೊಂಡು ಅವ್ರಿಗೆ ಎಕ್ಸಾಮ್ ಫೀಸ್ ನೀವು ಕಟ್ಟಲೇಬೇಕು ಇದು ಅಂತ ಹೇಳಿದ್ವಿ. ಹೇಳಿದ ತಕ್ಷಣವೇ ನಾನು ನನ್ನ ಮಕ್ಳಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ಬಿಟ್ಟಾರೆ. ನಾನಿದ್ದಿಲ್ಲ ಶಾಲೆ ಒಳಗೆ. ಕರ್ಕೊಂಡು ಹೋದಾದಮೇಲೆ ಆಮೇಲೆ ಮೀಡಿಯಾದವರಿಗೆ ಪ್ಲಸ್ ನಮ್ಮ ಚೈಲ್ಡ್ ಆ್ಯಂಡ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರಿಗೆ ಅವ್ರಿಗೆ ಕರ್ಕೊಂಡು ಬಂದಿದ್ದಾರೆ. ಈ ಥರ ನಮಗೆ ಮಕ್ಕಳಿಗೆ ಎಕ್ಸಾಮ್ ಕೊಡ್ತಾ ಇಲ್ಲ ಅಂತ ಅವರಾಗೆ ಕರ್ಕೊಂಡು ಹೋಗಿರೋದು ಮಕ್ಕಳಿಗೆ. ಮಕ್ಕಳಿಗೆ ಇವತ್ತು ಎಕ್ಸಾಮ್ ಇದ್ದಿದ್ದು ಬೆಳಿಗ್ಗೆ ಬೆಳಗ್ಗೆ ಎಕ್ಸಾಮ್ ಇದ್ದಿದ್ದು. ಬೆಳಗ್ಗೆ ಎಕ್ಸಾಮ್ ಬರೆಯೋ ಟೈಮಲ್ಲಿ ಅವರಿಗೆ ನಿಮ್ಮ ಪೇರೆಂಟ್ಸಿಗೆ ಫೋನ್ ಮಾಡಪ್ಪ, ಇದು ಎಕ್ಸಾಮ್ ಫೀಸ್ ಬಾಕಿ ಇದೆಯಲ್ಲ ಅಂತ ಹೇಳಿದ್ದಾರೆ ಟೀಚರ್ಸ್. ಹೇಳಿದ ಮೇಲೆ ಅವರು ಕಾಲ್ ಮಾಡಿ ಹೇಳ್ತಿ ಹೇಳಿದ್ದಾರೆ ನಮಗೆ ಎಕ್ಸಾಮ್ ಕೊಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ಹೇಳಿದ ತಕ್ಷಣ ಅವ್ರು ಬಂದು ನಾವು ಎಕ್ಸಾಮೇ ಬರ್ಸಲ್ಲ ಅಂತ ಅವರಾಗೆ ಕರ್ಕೊಂಡು ಹೋಗಿರೋದು. ನಾವು ಎಕ್ಸಾಮ್ ಕೊಟ್ಟಿಲ್ಲ ಅಂತ, ನಾವು ಕೊಡಲ್ಲ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಆ ಫೀಸ್ ಅಂದರೆ ಅವರಿಗೆ ಆ್ಯಕ್ಟಿವಿಟೀಸ್ ಇರುತ್ತೆ, ಕಂಪ್ಯೂಟರ್ ಫೀಸ್ ಇರುತ್ತೆ, ಸ್ಪೋರ್ಟ್ಸ್ ಫೀ ಅಂತ ಇರುತ್ತೆ, ಬಸ್ ಫೀ ಇರುತ್ತೆ, ಯೂನಿಫಾರ್ಮ್ ಫೀ ಇರುತ್ತೆ, ಪ್ಲಸ್ ನಿಮ್ಮ ಬೇರೆ ಆ್ಯಕ್ಟಿವಿಟೀಸಲ್ಲಿ ಅವರು ಕರಾಟೆ, ಡ್ಯಾನ್ಸ್ ಆ ಥರ ಆ್ಯಕ್ಟಿವಿಟೀಸಲ್ಲಿ ಸೇರಿದರೆ ಅವರಿಗೆ ಅದಕ್ಕೆ ಫೀಸ್ ಇರ್ತದೆ. ಎಂಬತ್ತು ಮಕ್ಕಳಿದ್ದಾರೆ ಟೋಟಲ್. ಮೂರು.
ಮಕ್ಕಳ ರಕ್ಷಣಾ ಘಟಕಕ್ಕೆ ಒಂದು ಕಂಪ್ಲೇಂಟ್ ಬಂದಿದೆ. ಒನ್ ಜೀರೋ ನೈನ್ ಏಯ್ಟಿಂದ ಒಂದು ಮಕ್ಕಳ ಸಹಾಯವಾಣಿಯಿಂದ ನಮಗೊಂದು ಕಂಪ್ಲೇಂಟ್ ರಿಸೀವ್ ಆಯಿತು. ರಿಸೀವ್ ಆದ ತಕ್ಷಣ ನಾನು ಇವತ್ತು ನಾನು ಇವತ್ತು ಹೊಸದಾಗಿ ಇವತ್ತು ಇನ್ನು ರಿಪೋರ್ಟ್ ಮಾಡ್ಕೊಂಡಿದ್ದೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ಒಂದು ಕಂಪ್ಲೇಂಟ್ ಬಂದ ತಕ್ಷಣ ನಮ್ಮ ಒಂದು ಸಂಬಂಧಪಟ್ಟಂಥ ಪ್ರೊಟೆಕ್ಷನ್ ಆಫೀಸರ್ಸನ್ನು ಇಮಿಡಿಯೇಟಾಗಿ ನಾನು ಕಳಿಸ್ಕೊಡ್ತೀನಿ. ನಾನು ಡಿ ಸಿ ಆಫೀಸರ್ ಇದ್ದೆ, ಆ ನಂತರದಲ್ಲಿ ಫೋನ್ ಬಂದ ತಕ್ಷಣ ಅವ್ರು ನಮ್ಮ ಪ್ರೊಟೆಕ್ಷನ್ ಆಫೀಸರ್ನ ಕಳಿಸ್ಕೊಟ್ಟಿದ್ದೀನಿ ಇಲ್ಲಿಗೆ. ಸೊ ಅವ್ರು ರಿಪೋರ್ಟ್ ಮಾಡ್ಕೊ ಎನ್ಕ್ವೈರಿ ಮಾಡಿ ಎಲ್ಲ ವಿಸಿಟ್ ಮಾಡಿ ನನಗೆ ಇವತ್ತು ನೀವು ಎಲ್ಲ ಬಂದಿದ್ದಾರೆ ಜೊ- ಅಂತಂದಾಗ ನಾನೇ ಬಂದಿದ್ದೀನಿ ಇಲ್ಲಿಗೆ. ಬಂದುಬಿಟ್ಟು ವಿಚಾರಣೆ ಮಾಡಿ ನೋಡಿ, ತಾವೆಲ್ಲರೂ ಕೂಡ ತಮ್ಮ ಸಮಕ್ಷಮದಲ್ಲಿ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಿದ್ದೀವಿ, ನೋಡಿದ್ದೀವಿ. ಸೊ ಮೇಲ್ನೋಟಕ್ಕೆ ಕೆಲವೊಂದೆಲ್ಲ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಕೆಲವು ಕಟ್ಟಡ ಕೂಡ ಅಂಡರ್ ಕನ್ಸ್ಟ್ರಕ್ಷನ್ ಇದೆ, ಶೌಚಾಲಯಗಳು ಕೂಡ ಸ್ವಚ್ಛತೆ ಇಲ್ಲ. ಮತ್ತು ಈಗ ಪೋಷಕರು ಹೇಳುವಂತೆ ಈಗ ಯಾವುದಕ್ಕೆ ಯಾವುದೇ ಮಕ್ಕಳು ಮಕ್ಕಳನ್ನ ಶಾಲೆಗಳಿಗೆ ಎಕ್ಸಾಮ್ ಒಳಗೆ ಬಿಡ್ದಂಗೆ ಅದನ್ನು ಆರ್ ಟಿ ಫಿ ಮಕ್ಕಳಿಗೆ ವಿದ್ಯಾ ವಿದ್ಯಾ ಇದನ್ನು ಫೀಸ್ ಕಟ್ಟಬೇಕು ಅಂತ ಇದು ಮಾಡ್ತಾ ಇದ್ದಾರೆ. ಸೊ ಸಂಬಂಧಪಟ್ಟಂಥ ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ಎಜುಕೇಷನ್ ಡಿಪಾರ್ಟ್ಮೆಂಟ್ನ ಮುಖ್ಯಸ್ಥರಿಗೆ ನಾನು ಮಾತಾಡಿದ್ದೇನೆ ಮತ್ತು ಆ ಸಂಬಂಧಪಟ್ಟ ಅಧಿಕಾರಿಗಳು ಈಗಲೇ ಕೂಡಲೇ ಸ್ಥಳಕ್ಕೆ ಪರಿಶೀಲನೆ ಮಾಡಿ ಅವ್ರ ವರದಿ ಕೊಡಲಿಕ್ಕೆ ಹೇಳಿದ್ದೀನಿ. ಸೊ ಹಾಗೆ ವರದಿಯನ್ನು ಮಾಡ್ತೀವಿ ನಾವು. ವರದಿ ಮಾಡಿಬಿಟ್ಟು ಸೂಕ್ತ ಕ್ರಮ ಕೈಗೊಂಡು ಇವರಿಗೆ ಸಂಬಂಧಪಟ್ಟವರಿಗೆ ಕಾರಣ ಕೇಳಿ ನೋಟಿಸನ್ನು ಕೂಡ ಜಾರಿ ಮಾಡ್ತೇವೆ. ಮತ್ತು ಸಂಬಂಧಪಟ್ಟ ಇಲಾಖೆಯಿಂದ ಅವರಿಗೆ ಒಂದು ವಿಚಾರಣೆಯನ್ನು ಕೂಡ ಪ ಕ್ರಮ ಕೈಗೊಂಡು ನಿಯಮಾನುಸಾರ ಕ್ರಮ ಕೈಗೊಳ್ತೇವೆ. ಅದು ತಪ್ಪು ಸರ್, ಅದು violation of the child rights ಅದು. ಯಾಕಂದರೆ violation of the act also, R T ಆ್ಯಕ್ಟನ್ನು violation ಆಗುತ್ತೆ. ಸೊ ಅದು ಒಂದು ಕಾನೂನು ಬ ಕಾನೂನನ್ನು ಉಲ್ಲಂಘನೆ ಮಾಡ್ದಂಗೆ ಆಗುತ್ತೆ. ಮತ್ತು ಅದರ ಮಾಡಿದರೆ ದುರುಪಯೋಗ ಮಾಡ್ಕೊಂಡಿದ್ರೆ, ಆ ಥರ ಮಕ್ಕಳನ್ನು ವಸೂಲಾತಿ ಮಾಡಿದರೆ, ಆರ್ ಟಿ ಎ ಮಕ್ಕಳಿಂದ ಒಂದು ಹೊಂದಿರತಕ್ಕಂಥ ಮಕ್ಕಳಿಂದ ಹಣ ವಸೂಲಿ ಮಾಡೋದ್ರ ಬಗ್ಗೆ ಏನಾದ್ರು ದಾಖಲೆಗಳು ಸಾಕ್ಷ್ಯಾಧಾರಗಳು ಪರಿಶೀಲನೆ ಮಾಡಿದಾಗ ಕಂಡು ಬಂದರೆ ಖಂಡಿತ ಅದು ಅವರ ಕನ್ಸರ್ನ್ ಡಿಪಾರ್ಟ್ಮೆಂಟಿಗೆ ನಾವು ರೆಕಮೆಂಡ್ ಮಾಡ್ತೇವೆ. ಇಮಿಡಿಯೇಟಾಗಿ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಡಿ ಕೇಳಿದ್ದೀವಿ ಸರ್. ಈಗ ಮಕ್ಕಳ ರಕ್ಷಣಾ ಘಟಕಕ್ಕೆ ಒಂದು ಕಂಪ್ಲೇಂಟ್ ಬಂದಿದೆ ಒನ್ ಜೀರೋ ನೈನ್ ಏಯ್ಟಿಂದ ಒಂದು ಮಕ್ಕಳ.
ಹುಬ್ಬಳ್ಳಿ ಯುನೈಟೆಡ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತೇಳಿ ಹುಬ್ಬಳ್ಳಿಯಲ್ಲಿ ಸುಮಾರು ಒಂದು ಇಪ್ಪತ್ತು ವರ್ಷದಿಂದನೂ ನಡೀತಾ ಇದೆ. ಒಂದು ಸುಮಾರೊಂದು ಏಳೆಂಟು ವರ್ಷದ ಹಿಂದುಗಡೆಯಿಂದ ಆರ್ ಟಿ ಒಂದು ಆ್ಯಕ್ಟ್ ಆಗಿದ್ಮೇಲೆ ಹಲವಾರು ವಿದ್ಯಾರ್ಥಿಗಳು ಆರ್ ಟಿ ಐಯಲ್ಲಿ ಅಡ್ಮಿಷನ್ ಆಗ್ತಾರೆ. ಆರ್ ಟಿ ಆ್ಯಕ್ಟ್ ಪ್ರಕಾರ ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳಿಂದ ಒಂದು ರೂಪಾಯಿನೂ ದುಡ್ಡು ತೊಗೊಳಂಗಿಲ್ಲ, ಯಾವುದೇ ಆ್ಯಕ್ಟಿವಿಟೀಸಿಗೆ ತೊಗೊಳಂಗಿಲ್ಲ. ಆದರೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಪರ್ಸ್ನಲ್ಲಾಗಿ ಏನು ಕಂಪ್ಯೂಟರ್ ಸ್ಟಡಿ ಮಾಡಿಸ್ತಕ್ಕಂಥದ್ದು, ಬೇರೆ ಆ್ಯಕ್ಟಿವಿಟೀಸ್ ಏನಿದೆ ಅದಕ್ಕೆಲ್ಲ ದುಡ್ಡು ತೊಗೋಬೇಕಂತ. ನಾನು ಬಿ ಒರಿಗೆ ಕೇಳಿದ್ದಕ್ಕೆ ಕೇಳಿದ್ರು ಯಾವುದೇ ಒಂದು ರೂಪಾಯಿನ ತೊಗೊಳಂಗಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಬಿ ಒ ಕರೆಕ್ಟಾಗಿ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಬೇಕು ಪ್ರತಿ ಶಾಲೆಗಳಿಗೂ, ಆರ್ ಟಿ ಐಲಿ ಯಾವುದಕ್ಕೆ ದುಡ್ಡು ತೊಗೊಳ್ಬೇಕು ಅಥವಾ ತೊಗೊಳ್ಬಾರ್ದು ಅಂತೇಳಿ. ಯಾಕಂತೇಳಿದ್ರೆ ಗೊಂದಲ ಶು- ಶುರುವಾಗಿದೆ ಇಲ್ಲಿ. ಮತ್ತೇನಾಗಿದೆ, ಏನೇ ಇದ್ರೂ ಅದು ಪೇರೆಂಟ್ಸ್ ಹತ್ರ ಜೊತೆ ಕೂತ್ಕೊಂಡು ಶಾಲಾ ಸಿಬ್ಬ ಸಿಬ್ಬಂದಿಗಳು ಮತ್ತು ಪ್ರಿನ್ಸಿಪಾಲ್ ಮಾತಾಡ್ಬೋದಾಗಿತ್ತು. ಆದರೆ ಮಕ್ಕಳನ್ನ ಎಕ್ಸಾಮ್ ಟೈಮಲ್ಲಿ ಹೊರಗಡೆ ನಿಲ್ಲಿಸಿರೋದು ಮಕ್ಕಳಿಗೆ ಕೊಟ್ಟಿರ್ತಕ್ಕಂಥ ಮೈನ್ ಟಾರ್ಚರ್ ಆಗಿದೆ. ಅದು ಅದು ಮಾಡಬಾರ್ದಾಗಿತ್ತು. ಅದು ಅಲ್ಲದೆ ಏನೇ ಆರ್ ಟಿ ಎಲ್ ಇದ್ರೂ ಸಹ ಆರ್ ಟಿ ಎಲ್ ಇವ್ರು ಏನು ಮಾಡ್ತಾ ಇದ್ದಾರೆ, ಕೆಲವು ಪೇರೆಂಟ್ಗಳು ನನಗೆ ಒಂದು ಏಳೆಂಟು ಪೇರೆಂಟ್ಗಳು ಫೋನ್ ಮಾಡಿದ್ರು ಬೆಳಿಗ್ಗೆಯಿಂದ. ಹಾಗಾಗಿ ನಾನು ಇಲ್ಲಿ ಬಂದೆ. ಬಂದು ನೋಡುವಾಗ ಮಕ್ಕಳೆಲ್ಲ ಹೊರಗಡೆನೇ ಇದ್ದಾರೆ. ಆಮೇಲೆ ಎಕ್ಸಾಮ್ ಈಗ ಬರೀ ಕಳಿಸಿದ್ದಾರೆ ಈಗ ಮಕ್ಕಳನ್ನೆಲ್ಲ. ಆದರೆ ಏನಂತ ಹೇಳಿದ್ರೆ ಇಲ್ಲಿ ಆರ್ ಟಿಗೆ ದುಡ್ಡು ಕೊಡೋದೇ ಇಲ್ ಇಲ್ದಿದ್ರು ಸಹ ಪೇರೆಂಟ್ಗಳು ವರ್ಷಕ್ಕೆ ಆರು ಸಾವಿರದಿಂದ ಎಂಟು ಸಾವಿರ ರೂಪಾಯಿ ಸಪ್ರೇಟಾಗಿ ಕೊಡ್ತಾ ಇದ್ದಾರೆ. ಆ ಮಾನವೀಯತೆಯಲ್ಲಿ ಅಷ್ಟು ದುಡ್ಡು ಕೊಟ್ಟಿದ್ರು ಸಹ ಇವರು ಹೊರಗಡೆ ನಿಲ್ಲಿಸಿರೋದು ಭಾರಿ ತಪ್ಪು ಮಾಡಿದ್ದಾರೆ ಇವರು. ಅದು ಮಾಡಬಾರ್ದಾಗಿತ್ತು. ಇನ್ನು ಮುಂದ್ಗಡೆ ಈ ರೀತಿ ಯಾವುದು ಆಗಬಾರ್ದು.
ಕೊನೆಗೆ ನಿಮ್ಮದು ಸಿ ಸಿ ಕ್ಯಾಮ್ರಾ ಇದೆಯಾ ಅಂತ ಹೇಳಿದರೆ ಇಷ್ಟು ದೊಡ್ಡ ಶಾಲೆಗೆ ಸಿ ಸಿ ಕ್ಯಾಮ್ರಾನೇ ಇಲ್ಲ, ಡಿಸ್ಕನೆಕ್ಟ್ ಮಾಡಿದ್ದೀವಿ ಅಂತ ಹೇಳಿ ಜಾರ್ಕೊಳಕ್ಕೆ ನೋಡ್ತಿದ್ದಾರೆ. ಮುಂಚೆ ಹೇಳಿದ್ರು ತಂದೆ ತಾಯಿನೇ ಪ ಕರ್ಕೊಂಡೋದ್ರು ಮಕ್ಕಳನ್ನ ಬಂದು ಅಂತ. ಆಮೇಲೆ ಈಗ ಒಪ್ಕೊಂಡ್ಬಿಟ್ಟು ಅವರನ್ನೇ ಒಳಗಡೆ ಇವಾಗ ಎಕ್ಸಾಮ್ ಬರೆಯೋಕ್ಕಂತ ಹೇಳಿ ಬಿಟ್ಟಿದ್ದಾರೆ. ಇವಾಗ ಕೂರಿಸಿ ಕೂರಿಸಿ ಬಂದಿದ್ದೀವಿ. ಹಾಗೆ ಮತ್ತೆ ಇಲ್ಲಿ ಏನಿದೆ ಈಗ ಶಾಲೆಯಲ್ಲಿ ಇದು ಕಾಮಗಾರಿ ನಡೀತಾ ಇರೋದೇ ಅಕ್ರಮ ಅಂತ ಹೇಳ್ತೀನಿ. ಯಾಕಂತ ಹೇಳಿದರೆ ಇವಾಗ ಇತ್ತೀಚೆಗೇನೆ ಇಲ್ಲಿ ಕಾಮಗಾರಿ ನಡಿಬೇಕಾದ್ರೆ ಒಬ್ಬ ವ್ಯಕ್ತಿ ಮೇಲಿಂದ ಬಿದ್ದು ಸತ್ತೋಗಿದ್ದಾರೆ, ಆಯಿತಾ. ಈಗ ಇತ್ತೀಚೆಗೆ ಸತ್ತೋಗಿರೋದು ಟಿಪ್ಪು ನಗರದಲ್ಲಿ ವಾಸ ಆಗಿರೋಂಥ ವ್ಯಕ್ತಿ. ಮತ್ತು ಇಷ್ಟೊಂದು ಇಷ್ಟೊಂದು ಜನ ಮಕ್ಕಳು, ಸಾವಿರಾರು ಮಕ್ಕಳು ಓದ್ತಾ ಇರೋ ಶಾಲೆಯಲ್ಲಿ ಕೆಳಗಡೆ ಅವ್ರನ್ನ ಎಜುಕೇಷನ್ ಕೊಡ್ತಾ ಇದ್ದಾರೆ, ಕೆಳಗಡೆ ಶಿಕ್ಷಣ ಕೊಡ್ತಾ ಇದ್ದಾರೆ, ಮೇಲಿಂದ ಅಕ್ರಮ ಕಾಮಗಾರಿ ಕಟ್ತಾ ಇದ್ದಾರೆ. ಏನಾದರೂ ಕಟ್ಟಡ ಕಟ್ಟಬೇಕಾದ್ರೆ ಏನಾದರೂ ಅನಾಚುರ್ಯ ಅಚಾ ಅಚಾತುರ್ಯ ಆತ ಆಯಿತು ಅಂತ ಹೇಳಿದರೆ ಇದಕ್ಕೆ ಯಾರು ಹೊಣೆಗಾರರು? ಇವರು ಶಾಲೆನ ಫಸ್ಟು ಆದಷ್ಟು ಬೇಗ B E O, D D P I ಇದಕ್ಕೆಲ್ಲ ಈ ಕೂಡಲೇ ಸಂಬಂಧಪಟ್ಟಿದ್ದು ಯಾವ ಯಾವ ಇಲಾಖೆ ಇದ್ದಾವೆ ಅವರು ಇವ ಈ ಕೂಡಲೇ ಇವ್ರ ಮೇಲೆ ಕ್ರಮ ತಗೊಳ್ಬೇಕು. ಮತ್ತು ಈ ಕೂಡಲೇ ಇದೆಯಲ್ಲ ಶಾಲೆನ ಬೇರೆ ಕಡೆ ಮಕ್ಕಳನ್ನ ಸ್ಥಳಾಂತರಗೊಳಿಸಿ ಈ ಕಾಮಗಾರಿ ಏನಿದೆ ಇಲ್ಲಾಂದರೆ ಕಾಮಗಾರಿಯಿಂದ ನಿಲ್ಲಿಸೋಕ್ಕೆ ಇದು ಮಾಡಬೇಕು. ಇದು ಇವತ್ತು ಒಂದು ಸುಮಾರು ಜನ ಮಕ್ಳಿಗೆ ನಿಲ್ಲಿಸಿದ್ದಾರೆ. ನಾವು ಬರಬೇಕಾದ್ರೆ ನಮ್ಮ ಹತ್ರ ಎರಡು ಮೂರು ಮಕ್ಳುಗಳು ಪೇರೆಂಟ್ಸ್ಗಳು ಬಂದಿದ್ದರು. ಮತ್ತು ಇವಾಗ ಒಳಗಡೆ ಹೋಗಿ ನೋಡ್ತೀವಿ, ಅಲ್ಲಿ ಒಳಗಡೆನೂ ಬೇರೆ ಮಕ್ಕಳನ್ನ ಹಾಗೆ ಕೂರಿಸಿದ್ದಾರೆ. ಒಳಗಡೆ ನಾವು ಬರೋ ಟೈಮಲ್ಲಿ ಒಳಗಡೆ ಕೂರಿಸಿದ್ರೇನೋ ಇವಾಗ ಅವರಿಗೆಲ್ಲ ಎಕ್ಸಾಮ್ ಬರೆಸ್ತಾ ಇದ್ದಾರೆ. ಕೊನೆಗೆ ನಿಮ್ಮದು ಸಿ ಸಿ ಕ್ಯಾಮ್ರಾ ಇದೆಯಾ ಅಂತ ಹೇಳಿದರೆ ಇಷ್ಟು ದೊಡ್ಡ ಶಾಲೆಗೆ ಸಿ ಸಿ ಕ್ಯಾಮ್ರಾನೇ ಇಲ್ಲ, ಡಿಸ್ಕನೆಕ್ಟ್ ಮಾಡಿದ್ದೀವಿ ಅಂತ ಹೇಳಿ ಜಾರ್ಕೊಳಕ್ಕೆ ನೋಡ್ತಿದ್ದಾರೆ. ಮುಂಚೆ ಹೇಳಿದ್ರು ತಂದೆ ತಾಯಿನೇ ಪ ಕರ್ಕೊಂಡೋದ್ರು ಮಕ್ಕಳನ್ನ ಬಂದು ಅಂತ. ಆಮೇಲೆ ಈಗ ಒಪ್ಕೊಂಡ್ಬಿಟ್ಟು ಅವರನ್ನೇ ಒಳಗಡೆ ಇವಾಗ ಎಕ್ಸಾಮ್ ಬರೆಯೋಕ್ಕಂತ ಹೇಳಿ ಬಿಟ್ಟಿದ್ದಾರೆ. ಇವಾಗ ಕೂರಿಸಿ ಕೂರಿಸಿ ಬಂದಿದ್ದೀವಿ. ಹಾಗೆ ಮತ್ತೆ ಇಲ್ಲಿ ಏನಿದೆ ಈಗ ಶಾಲೆಯಲ್ಲಿ ಇದು ಕಾಮಗಾರಿ ನಡೀತಾ ಇರೋದೇ ಅಕ್ರಮ ಅಂತ ಹೇಳ್ತೀನಿ.
ನನ್ನ ಮಗಳು ಇಲ್ಲಿ ಎಲ್ ಕೆ ಜಿಯಿಂದನೂ ಓದ್ತಾ ಇದ್ದಾಳೆ ಸರ್. ಅವಳಿಗೆ ಆರ್ ಟಿ ಅಡಿಯಿಂದ ಫ್ರೀ ಸೀಟ್ ಅಲರ್ಟ್ ಆಗಿದೆ. ಫ್ರೀ ಸೀಟ್ ಅಲರ್ಟ್ ಆಗಿದ್ರು ಇವರು ಅವಾಗ್ಲಿಂದನೂ ಎಂಟು ಸಾವಿರ ರೂಪಾಯಿ ಹಾಗೆ ಅಮೌಂಟನ್ನು ಕಟ್ಟಿಸ್ಕೊಳ್ತಾ ಇದ್ದಾರೆ. ಮಧ್ಯದಲ್ಲಿ ಒಂದ್ಸರಿ ನಾನು ಒಂದೆರಡು ಪೇರೆಂಟ್ಸ್ನ ಕರ್ಕೊಬಂದು ಬೇರೆ ಒಬ್ಬರನ್ನ ಕರ್ಕೊಬಂದು ಮಾತಾಡಿದ್ದಕ್ಕೆ ಅದರ ನಂತರ ಆರು ಸಾವಿರ ರೂಪಾಯಿ ಕಟ್ಟಲೇಬೇಕು ಅಂತ ಆಯಿತು. ಅದಕ್ಕೆ ನಾನೇನು ಮಾಡಿದೆ, ನಾನು ಕಟ್ಟೋದೇ ಇಲ್ಲ ಅಂತೇಳಿ ವಾದ ಮಾಡಿ ನನ್ನ ಪಾಡಿಗೆ ನಾನು ಹೋದೆ ಸರ್. ಅದ್ರ ನಂತರ ಬೇರೆ ಪೇರೆಂಟ್ಸ್ಗಳೆಲ್ಲ ಎಂಟು ಸಾವಿರನೂ ಕಟ್ತಾ ಇದ್ದಾರೆ, ಆರು ಸಾವಿರನೂ ಕಟ್ತಾ ಇದ್ದಾರೆ, ಕೆಲವರು ಹತ್ತು ಸಾವಿರನೂ ಕಟ್ತಾ ಇದ್ದಾರೆ ಅಲ್ಲಿ ಆರ್ ಟಿ ಅಡಿಯಲ್ಲಿ. ನನಗೆ ಅದು ಬೇಡ ಅಂತೇಳಿ, ನನಗೆ ಅವಶ್ಯಕತೆ ಇಲ್ಲ ಅಂತೇಳಿ ನಾನು ಹೋದೆ, ಬೇರೆ ಯಾರು ಬರಲಿಲ್ಲ ಅಂತೇಳಿ. ಈಗ ನೋಡಿದ್ರೆ ನನಗೆ ಗೊತ್ತಿಲ್ಲದಲೇ ನಮ್ಮ ಮನೆಯಲ್ಲಿ ಏನು ಮಾಡಿದ್ದಾರೆ, ವರ್ಷ ವರ್ಷವೂ ಆರು ಸಾವಿರ ರೂಪಾಯಿ ಕಟ್ತಾ ಬರ್ತಾ ಇದ್ದಾರೆ. ಈ ವರ್ಷ ಒಂದು ಸಾವಿರ ರೂಪಾಯಿ ಬ್ಯಾಲೆನ್ಸ್ ನಿಲ್ಲಿಸಿದ್ದಾರೆ, ನನಗೆ ಗೊತ್ತಿಲ್ಲ. ನಾನು ಈಗ ಗಾಡಿಗೆ ಹೋಗಿದ್ದೆ, ನನ್ನ ಮಗಳು ಫೋನ್ ಮಾಡಿದ್ಲು ಸರ್, ಅಪ್ಪ ಒಂದು ಸಾವಿರ ರೂಪಾಯಿ ಬ್ಯಾಲೆನ್ಸ್ ನಿಲ್ಲಿಸಿದ್ದಕ್ಕೆ ನನ್ನನ್ನು ಹೊರಗಡೆ ನಿಲ್ಲಿಸಿದ್ದಾರೆ ಅಂತೇಳಿ ಹತ್ಬಿಟ್ಲು.
ಬಂದು ಇಲ್ಲಿ ಕೇಳಿದ್ ನೋಡಿದ್ರೆ ಐದು ಸಾವಿರ ರೂಪಾಯಿ ದುಡ್ಡು ಕಟ್ಟಿದ್ದಾರೆ, ಇನ್ನೊಂದು ಸಾವಿರ ರೂಪಾಯಿ ದುಡ್ಡು ಕೊಡೋಕ್ಕಿತ್ತು ಅಂತೇಳಿ ಎಕ್ಸಾಮ್ ಕೊಡಲ್ಲ ಅಂತೇಳಿ ಹಾಲ್ ಟಿಕೆಟನ್ನು ಮೂರು ದಿವಸ ಮುಂಚೆನೇ ಕೊಟ್ಟಿದ್ದಾರೆ ಮಕ್ಕಳಿಗೆ. ಕೊಟ್ಟಿದ್ದನ್ನ ವಾಪಸ್ ಇವ್ರು ಪಡೆದುಕೊಂಡು ಅವ್ರನ್ನ ಹೊರಗಡೆ ನಿಲ್ಲಿಸಿದ್ದಾರೆ. ಹನ್ನೊಂದುವರೆವರೆಗೂ ಹೊರಗಡೆ ನಿಲ್ಲಿಸಿದ್ದಾರೆ. ನಾವು ಬಂದ ಮೇಲೆ ಮತ್ತೆ ಲಾಸ್ಟಿಗೆ ನನ್ನ ಸ್ನೇಹಿತರಾದ ಅಫ್ಜಲ್ ಅವ್ರಿಗೆ ಇದು ಮಾಡಿದೆ, ನಮ್ಮ ಅಣ್ಣನಾದ ಕಬೀರ್ ಅವರಿಗೂ ನಾನು ಕಾಲ್ ಮಾಡಿದೆ. ಅವ್ರು ಲಾಸ್ಟಿಗೆ ನಿಮಗೆಲ್ಲ ತಿಳಿಸಿದ್ರು. ಅವರೆಲ್ಲ ಬರೋ ಟೈಮ್ ನೋಡಿ ಜಮೀರ್ ಅವ್ರು ಬಂದು ಮಕ್ಕಳನ್ನ ಮೆಲ್ಲಕ್ಕೆ ಮೇಲೆ ಕಳ್ಸಕ್ಕೆ ನೋಡಿದ್ರು. ನಾನು ಕಳಿಸ್ಲಿಲ್ಲ, ಇರೋದನ್ನ ಹೇಳ್ತೀನಿ. ಯಾಕೆ ಅಂದರೆ ಇಷ್ಟರವರೆಗೂ ಈ ಮಕ್ಕಳನ್ನ ಹೊರಗಡೆ ನಿಲ್ಲಿಸಿ ಈಗ ಗಣ್ಯ ವ್ಯಕ್ತಿಗಳು ಬರಬೇಕಾದ್ರೆ ಇವ್ರ ಸ್ಕೂಲಿಂದ ಹೆಸರು ಹಾಳಾಗಬಾರ್ದು ಅಂತೇಳಿ ಆ ಮಕ್ಕಳನ್ನ ಮೇಲ್ ಕಳಿಸ್ಬೇಕು ಅನ್ನೋ ಉದ್ದೇಶದಿಂದ ಇವ್ರು ನೋಡಿದ್ರು.
ಇದು Chikkamagaluru ನಗರದ ಉಪ್ಪಳ್ಳಿಯಲ್ಲಿರುವಂಥ ವಿದ್ಯಾಸಂಸ್ಥೆ ಇಂಟರ್ನ್ಯಾಷನಲ್, ನೋಡಿ, United International School, private school ಇದು. ಏನೋ ಕಡಿಮೆ ಫೀಸ್ ಅಂತೇಳಿ ನೂರಾರು ಸಂಖ್ಯೆಯಲ್ಲಿ ತಮ್ಮ ಮಕ್ಕಳನ್ನು ಪೋಷಕರು ಶಾಲೆ ಕಳಿಸ್ಕೊಟ್ರೆ, R T E right to education ಅದರಡಿಯಲ್ಲಿ ದಾಖಲಾಗಿರುವಂಥ ಮಕ್ಕಳಿಂದ ಒಂದು ರೂಪಾಯಿ ಕೂಡ ತೆಗೆದುಕೊಳ್ಳುವಂಗಿಲ್ಲ. ಯಾಕಂದರೆ ಎಲ್ಲನೂ ಕೂಡ ಗೌರ್ಮೆಂಟೇ ಕಟ್ಟುತ್ತೆ. ಇವರು ಆ ಫೀಸು ಈ ಫೀಸು ಅಂತ ಹೇಳ್ತಾರೆ. ಆಮೇಲೆ ಶೌಚಾಲಯಗಳನ್ನ ನೋಡಿದರೆ ಮೂರ್ಛೆ ಬರೋದು ಗ್ಯಾರಂಟಿಯಲ್ಲಿ, ಕ್ಲೀನ್ ಇಲ್ಲ. ಮತ್ತು ಯಾಕ್ರಿ ಸ್ಕೂಲ್ ನಡೆಸ್ತಾ ಇದ್ದೀರಿ ನೀವು? ಇಪ್ಪತ್ತು ವರ್ಷ ಆಯ್ತಂತೆ. ಪ್ರತಿಷ್ಠಿತವಾದಂಥ ಶಾಲೆ ಇದು Chikkamagaluru ನಲ್ಲೇ, ಯುನೈಟೆಡ್ ಇಂಟರ್ನ್ಯಾಷನಲ್ ಸ್ಕೂಲ್. ಆರುನೂರು ಜನ ಮಕ್ಕಳು. ಆದರೆ ಮೊನ್ನೆ ಎಕ್ಸಾಮ್ಗೆ ಹತ್ತು ಜನ ಸ್ಟೂಡೆಂಟ್ಸು ಫೀಸ್ ಕಟ್ಟಿಲ್ಲ ಅಂತ ಒಳಗಡೆ ಕೂರಿಸಿಲ್ಲ ಇವರು, ಆಚೆನೆ ಬಿಸಿಲಲ್ಲಿ ಕಾಯಿಸಿದ್ದಾರೆ. ಆಮೇಲೆ ಪೋಷಕರಿಗೆ ವಿಚಾರ ಗೊತ್ತಾಗಿ ಅವರು ಸಾಮಾಜಿಕ ಹೋರಾಟಗಾರರು ಬರ್ತಾ ಇದ್ದಂತೆ ಆಮೇಲೆ ಹೊಸ ನಾಟಕ ಶುರು ಮಾಡಿದರು. ಈ ಶಾಲೆಯ ಮಾಲೀಕ ಜಮೀರ್ ಅಹಮದ್, ನಿಮ್ಮ ಉದ್ದೇಶ ಗೊತ್ತಾಗ್ತಿದೆ ನಮಗೆ, ನೀವು ಮಕ್ಕಳ ಭವಿಷ್ಯವನ್ನ ರೂಪಿಸೋಕೆ ಶಾಲೆ ಕಟ್ಟದವರಲ್ಲ, ಬಂಡವಾಳ ಹಾಕಿ ಲಾಭವನ್ನ ಪಡೀಲಿಕ್ಕೋಸ್ಕರ ನೀವು ಶಿಕ್ಷಣ ಸಂಸ್ಥೆಯನ್ನ ಮಾಡಿದ್ದೀರಿ ಅನ್ನೋದು ಗೊತ್ತಾಗುತ್ತೆ. ಅದೇ ಅಲ್ವಾ ಆಗ್ತಿರೋದೀಗ. ಕಟ್ಟಡ ಕಾಮಗಾರಿ ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀರಂತೆ, ಅದರಲ್ಲೇ ಪಾಠ ಮಕ್ಕಳಿಗೆ. ಹಾಗಾಗಿ ಪೋಷಕರು ಈಗ ಎಲ್ಲ ಸಮಸ್ಯೆಯನ್ನ ಸರಿಪಡಿಸಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಟಿವಿ ಫೈವ್ ಕೂಡ ಅದೇ ಆಗ್ರಹವನ್ನ ಮಾಡ್ತಾ ಇದೆ. ಡಿ ಡಿ ಪಿ ಆಗಿರ್ಬೋದು, ಮಕ್ಕಳ ರಕ್ಷಣಾ ಇಲಾಖೆ ಅಧಿಕಾರಿಗಳು, ಶಿಕ್ಷಣ ಇಲಾಖೆಯವರು ಎಲ್ಲರೂ ಕೂಡ ಈ ಶಾಲೆಯ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು. ಯಾವುದೇ ಕಾರಣಕ್ಕೂ ಇದೆಲ್ಲ ರಿಪೀಟ್ ಆಗಬಾರ್ದು ಇನ್ಮೇಲೆ. ನಮ್ಮ ಸರ್ಕಾರಿ ಶಾಲೆಗಳೆಷ್ಟೋ ಬೆಟರು ನೋಡಿ. ಅಲ್ಲಿ ಫೀಸ್ ಕೊಡಲಿಲ್ಲ ಅಂತೇಳಿ ಆಚೆ ನಿಲ್ಲಿಸೋದು, ಹೊರಗಡೆ ಹಾಕೋದು, ದಂಡ ಹಾಕೋದು, ಇದೆಲ್ಲ ಖಾಸಗಿ ಶಾಲೆಗಳಲ್ಲಿ ಮಾತ್ರ. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಇವೆಲ್ಲ ಇರೋದಿಲ್ಲ. ಬಿಸಿ ಊಟ, ಫೀಸ್ ಇಲ್ಲ, ಆರಾಮಾಗಿ ಗುಣಮಟ್ಟದ ಶಿಕ್ಷಣ. ನಾವು ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ಹೇಳ್ತಾ ಇಲ್ಲ, ಆದರೆ ಕೆಲವೊಂದಿಷ್ಟು ಈ ಪೋಷಕರನ್ನ ಸುಲಿಗೆ ಮಾಡೋಕೆ ಅಂತಾನೆ ನಿಂತಿರುವಂತಹ ಶಾಲೆಗಳಿದಾವೆ ನೋಡಿ. ಪೋಷಕರು ಹೇಳ್ತಾ ಇದ್ದಾರೆ ಈಗಲ್ವಾ.
ಈ ಬಗ್ಗೆ ಮಾತಾಡಲಿಕ್ಕೆ ಡಿ ಡಿ ಪಿ I ಇದ್ದಾರೆ ಪ್ರಕಾಶ್ ಅಂತ ಹೇಳಿ. ಸರ್ ನಮಸ್ಕಾರ. ಕರೆ ಕಟ್ಟಾಗಿದೆ, ಮತ್ತೆ ಸಂಪರ್ಕ ಆಗುತ್ತೆ. ನೋಡಿ, ಈಗ ಆರುನೂರು ಜನ ಮಕ್ಕಳು, ಒಳ್ಳೆ ಸ್ಟ್ರೆಂತ್ ಇದೆ, ಒಳ್ಳೆ ಸ್ಕೂಲು ಹೆಸರಿದೆ ಅಲ್ಲಿ. ಆದರೆ ಅವ್ರು ಯಾಕೆ ಹೀಗೆ ಇತ್ತೀಚೆಗೆ ಈ ಫೀಸ್ಗೋಸ್ಕರ ಶಾಲೆ ನಡೆಸ್ತಾ ಇದ್ದಾರೋ ಗೊತ್ತಿಲ್ಲ. ಮೂಲಭೂತ ಸೌಕರ್ಯಗಳನ್ನು ಕೇಳಿದರೆ, ಅಲ್ರಿ ನೀವು ಏನು ಕೊಡದೆ ನಾವು ಫೀಸ್ ಹೆಂಗ್ರಿ ಕಟ್ಟಬೇಕು, ಎಲ್ಲ ಕೊಡಿ ನೀವು, ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಕೊಡಿ, ಕುಡಿಯೋಕೆ ನೀರು ಕೊಡಿ, ಒಳ್ಳೆ ಶೌಚಾಲಯ ಕೊಡಿ, ನಮಗೆ ಸ್ವಚ್ಛತೆಯನ್ನು ಕಾಪಾಡಿ, ಆಮೇಲೆ ನಿಮ್ಮ ಫೀಸ್ ತಗೊಳ್ಳಿ, ಒಂದು ರೂಪಾಯಿ ಕಡಿಮೆ ಇಲ್ಲ, ಎಲ್ಲ ಕೊಡ್ತೀವಿ ನಾವು. ಏನೂ ಕೊಡ್ದೇನೆ ನೀವು ಬರೀ ಫೀಸಿಗೆ ಅಲ್ಲಿ ಬಂದು ವಸೂಲಿಗೆ ನಿಂತ್ಬಿಟ್ರೆ ನಾವು ಪ್ರಶ್ನೆ ಮಾಡೋದು ಬೇಡವಾ? ಹಾಗಾದರೆ ನಾನು ದುಡ್ಡು ಕೊಡ್ತಾ ಇದ್ದೀನಪ್ಪ, ನೀನು ಟೀಚ್ ಮಾಡ್ತಾ ಇದೀಯ ಅಷ್ಟೇ. ಆದರೆ ಅವರು ಮಾಡಿರುವಂಥ ಉದ್ದೇಶ ಒಂದೊಂದೇ ಒಂದೊಂದೇ ಈಗ ಅನಾವರಣ ಆಗ್ತಾ ಇದೆ. ಸುಂದರವಾದಂಥ ಕಟ್ಟಡವೂ ಇದೆ, ಆದರೆ ಒಳಗಡೆ ಅವ್ಯವಸ್ಥೆಗಳ ಆಗರ ಇದೆ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ಡಿ ಡಿ ಪಿ I ಇದ್ದಾರೆ ಪ್ರಕಾಶ್ ಅವರು ಮಾತಾಡಲಿಕ್ಕೆ. ಸರ್ ನಮಸ್ಕಾರ.
ಹಾಂ, ನಮಸ್ತೆ ನಮಸ್ತೆ ಸರ್.
ಪ್ರಕಾಶ್ ಅವರೀಗ ಇದು ಉಪ್ಪಳದಲ್ಲಿದೆ ಯುನೈಟೆಡ್ ಇಂಟರ್ನ್ಯಾಷನಲ್ ಸ್ಕೂಲು. ಸರ್ ಕೇಳಿಸ್ತಿದ್ಯಾ?
ಹಾಂ, ಹೇಳಿ ಸರ್.
ಆ ಅಲ್ಲಿ ಅಲ್ಲಿ ಸಾಕ್ ಸಾಕಷ್ಟು ಸಮಸ್ಯೆಗಳಿದಾವೆ.
ಹೇಳಿ ಹೇಳಿ ಕೇಳಿಸ್ತಿದೆ.
ಅಲ್ಲಿ ಏನೋ ಫೀಸ್ ಕಟ್ಟಿಲ್ಲ ಅಂತ ಹೇಳಿ ಎಕ್ಸಾಮ್ ಬರ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಸರ್ ಅಲ್ಲಿ.
ಇಲ್ಲ, ಈಗ ನಾವು ನಿನ್ನೆ ಬಿ ಒ ಅವರು ಹೋಗ್ಬಿಟ್ಟು ಅದನ್ನ ಸಾಲ್ವ್ ಮಾಡಿದ್ದಾರೆ.
ಹ್ಮ್ ಓಕೆ.
ಎಲ್ಲ ಒಳಗಡೆ ಪರಿಚಯ ಬರೀ ಬರೀತಾ ಇದ್ದಾರೆ ಸರ್ ಈಗ.
ಅಲ್ಲ, ಆಮೇಲೆ ಮೂಲಭೂತ ಸೌಲಭ್ಯಗಳು ಇಲ್ಲ ಅಲ್ಲಿ, ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ತಾವು ಶಿಸ್ತು ಕ್ರಮ ತೆಗೆದುಕೊಳ್ಳೋಕೆ ಮುಂದಾಗ್ತಾ ಇಲ್ಲ.
ಸರ್, ಈಗ ಅದು ಮೊದಲು ಸರ್ ಮೊದಲು ಕಟ್ಟಡ ನಮ್ಮ ಶಾಲೆ ಶಾಲೆ ಇದು ಸ್ಟೇಟ್ ಸಿಲೆಬಸ್ಗೆ ತಗೊಂಡಿದ್ರು.
ಹ್ಮ್ ಓಕೆ.
ಅವಾಗ ಕಟ್ಟಡ ಸರಿಯಾಗಿತ್ತು. ಈಗ ಅವರು ಕಟ್ಟಡವನ್ನ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಎಕ್ಸ್ಟೆಂಡ್ ಅಂದ್ರೆ ದೊಡ್ಡ ದೊಡ್ಡ ಕಟ್ಟಡಗಳನ್ನ ಕಟ್ತಾ ಇದ್ದಾರೆ.
ಓಕೆ.
ಅದರಿಂದ ಈಗ ಹೋಗಿ ಪರಿಶೀಲನೆ ಮಾಡಿದ್ದಾರೆ ಸರ್. ಈಗ ಹೋಗಿ ಪರಿಶೀಲನೆ ಮಾಡ್ತೀವಿ ಸರ್.
ಹ್ಮ್ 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 ಅಲ್ಲ ಸರ್, ಈಗ ಈಗ ಅಲ್ಲಿ ಪೋಷಕರು ಹೇಳಿದ್ಮೇಲೆ ಆಮೇಲೆ R T sir, R T ಆಯ್ಕೆಯಾದಂಥ ಮಕ್ಕಳಿಗೆ ಫೀಸ್ ತಗೋತಾ ಇದ್ದಾರೆ ಇವರು.
ಇಲ್ಲ ಸರ್, ಪರಿಶೀಲನೆ ಮಾಡ್ತೀವಿ ಸರ್. ಪರಿಶೀಲನೆ ಮಾಡಿ ಅದನ್ನ ನಾವು ಆ ಥರ ಏನಾರು ಇದ್ರೆ ನಾವು ಮಾನ್ಯತೆಯನ್ನ ವಾಪಸ್ ತಗೊಳ್ಳಿಕ್ಕೆ ಕ್ರಮ ವಹಿಸ್ತೀವಿ sir.
Yes, okay, thank you thank you sir ಮಾತಾಡೋದಕ್ಕೆ. ಈ ಬಗ್ಗೆ ಮಾತಾಡಲಿಕ್ಕೆ
Okay, thank you thank you thank you thank you.
Okay,
taluk ಕ್ಷೇತ್ರ ಶಿಕ್ಷಣಾಧಿಕಾರಿ ರವೀಶ್ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇದು Chikkamagaluru ಉಪ್ಪಳ್ಳಿಯಲ್ಲಿ ಯುನೈಟೆಡ್ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ.
ಹಾಂ ಸರ್.
ನೋಡಕ್ ನೋಡಕ್ ನೋಡಕ್ಕೆ ಚೆನ್ನಾಗಿದೆ, ಬಟ್ ಒಳಗಡೆ ಏನಿಲ್ಲ, ಅವ್ಯವಸ್ಥೆಗಳು, ಮೂಲಭೂತ ಸೌಕರ್ಯಗಳಿಲ್ಲ, ಪೋಷಕರ ಸಾಕಷ್ಟು ರೀತಿಯ ಆರೋಪಗಳಿದಾವೆ, ಎಕ್ಸಾಮ್ ಸರಿಯಾಗಿ ಕೂರ್ಸಲ್ಲ, ಓನ್ಲಿ ಫೀಸ್, ಓನ್ಲಿ ದುಡ್ಡು ದುಡ್ಡು.
ಓಕೆ, ಹೌದೌದು, ಒಳಗಡೆ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅದು. ಓಕೆ ಓಕೆ, ಹೇಳಿದ್ದೀನಿ ನಾನು ಅವ್ರಿಗೆ, ಯಾವುದು ಆರ್ ಟಿ I ಮಕ್ಳಿಗೆ ಎಷ್ಟಿದೆ ಅಷ್ಟು ತಗೊಳ್ಳಿ, ಬೇರೆದೆಲ್ಲ ಯಾವುದು ಟೂರ್ ಇರುತ್ತೆ ಮತ್ತು ಸ್ಕೂಲ್ ಡೇ ಎಲ್ಲ ಬಿಟ್ಟು ಮಕ್ಕಳು ಬಂದರೆ ತಗೊಳ್ಳಿ, ಅದಕ್ಕೆಲ್ಲ ಏನು ತಗೋಬೇಡಿ ಅಂತ ಹೇಳಿದ್ದೀನಿ.
ಹ್ಮ್ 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 ಹ್ಮ್
ಹಾಗೆ ಆಮೇಲೆ ಅವ್ರಿಗೆ ಏನು ಫೀಸ್ ಇದೆ ಅದು ವಿನಾಯಿತಿ ಅವರು ಎಕ್ಸಾಮ್ ಬರೆಯೋದಕ್ಕೆ ಕೊಡಿ, ಫೀಸನ್ನು ನಂತರ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ ಅವ್ರಿಗೆ.
ಹ್ಮ್ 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 ಸರ್ ಆಮೇ ಆಮೇಲೆ ಆಮೇಲೆ ಸರ್ ಆಮೇಲೆ ಆ ಕಟ್ಟಡ ಒಂದು ನಾಲ್ಕು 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 ವರ್ಷ ಆಯಿತು ಸರ್, ಕಟ್ಟಡನೇ ಮುಗಿತಿಲ್ಲ, ಅದರಲ್ಲೇ ಪಾಠ ಹೇಳ್ತಿದ್ದಾರಂತೆ.
ಬಿಟ್ಟು ಎಕ್ಸಾಮ್ ಅಟೆಂಡ್ ಮಾಡಲಿ ಸರ್. ಹೌದು ಸರ್, ಫೋರ್ ನಾಲ್ಕು ಫ್ಲೋರ್ ಇದೆ, ಆದರೆ ಅಲ್ಲಿ ಮೇಲ್ಗಡೆ ಫ್ಲೋರಲ್ಲಿ ಇಲ್ಲ, ಗ್ರೌಂಡ್ ಫ್ಲೋರಲ್ಲಿ ಮಾತ್ರ ಮಕ್ಕಳಿದ್ದಾರೆ ಈಗ.
Okay okay okay.
ಹ್ಞೂ ಅದು ನೆಕ್ಸ್ಟ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಅವು ಯಾವು ಓಪನ್ ಮಾಡಿಲ್ಲ, ಆಗಿಲ್ಲ ಅದರಲ್ಲಿ.
ಹ್ಞೂ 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 ಸರ್ ಆಮೇಲೆ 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 ಸೌಕರ್ಯಗಳಿಲ್ಲ ಸರ್, ಈಗ ಸೌಕರ್ಯಗಳಿಲ್ಲ ಅಲ್ಲಿ
ಹಾಂ, ಓಕೆ ಓಕೆ.
ಸರ್. ತಾವು ಹ್ಞೂ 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 ಹ್ಞೂ
ಈಗ ಈಗಿರೋ ಮಕ್ಕಳಿಗೆ ಕೆಳಗಡೆ ಇದೆ. ನೆಕ್ಸ್ಟ್ ಅವರು ಕಾಲೇಜೆಲ್ಲ ಮಾಡ್ಕೊಳ್ಳಿಕ್ಕೆ ಮಾಡಿದ್ದಾರೆ, ಅದಕ್ಕೆ ಅವರು ಇಂಪ್ರೂವ್ ಮಾಡ್ಕೋಬೇಕಾಗತ್ತೆ ಅದಕ್ಕೆ.
ಹ್ಞೂ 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 ಹ್ಞೂ
ಈಗ ಒನ್ ಟು ಟೆಂತ್ ಇದೆ ಗ್ರೌಂಡ್ ಫ್ಲೋರಲ್ಲಿ, ಫಸ್ಟ್ ಫ್ಲೋರಲ್ಲಿ.
ಓಕೆ. ಹ್ಞೂ
ಈಗ ಎಲ್ಲ ಸಾಕಾಗ್ತಾ ಇದೆ ಅವರಿಗೆ.
ಹ್ಞೂ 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 ಹ್ಞೂ
ಎಕ್ಸ್ಟ್ರಾ ಕಾಲೇಜ್ ಮಾಡೋದಕ್ಕೆ ಮಾಡ್ಕೊಂಡಿದ್ದಾರೆ, ಅದಿನ್ನೂ ಅವರೇನು ಪ್ರಾರಂಭ ಮಾಡಿಲ್ಲ.
ಹ್ಞೂ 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 ಹ್ಞೂ
ಈಗಿರೋ ಮಕ್ಕಳಿಗೆ ಸೌಕರ್ಯ ಸಾಕಾಗತ್ತೆ.
ಸರ್ ಬಟ್ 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 ತಾವು ತಾವು ಸಾಧ್ಯ ಆದರೆ ವಿಸಿಟ್ ಮಾಡ್ತೀರಾ ಸರ್?
ಹಾಂ ಹಾಂ ಸರ್, ಆಯಿತು, ನಾನು ಇನ್ಫಾರ್ಮ್ ಮಾಡಿದ್ದೀನಿ, ಡಿಸ್ಟರ್ಬ್ ಮಾಡಬೇಡಿ.
ಅಲ್ಲಲ್ಲ, ಸ್ಪಾಟ್ ಸರ್ ಈಗ ಸ್ಪಾಟ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಸಮಸ್ಯೆ ಗೊತ್ತಾಗುತ್ತೆ ಸರ್. ಶೌಚಾಲಯ ವ್ಯವಸ್ಥೆ ಇಲ್ಲ, ಸ್ವಚ್ಛತೆ ಇಲ್ಲ.
ಆಯ್ತು ಆಯಿತು ಆಯಿತು ಆಯ್ತು ಆಯಿತು ಆಯ್ತು ಆಯ್ತು ಸರ್, ಹೋಗಿ ಬಂದು ನಿಮಗೆ ಕಾಲ್ ಮಾಡ್ತೀನಿ.
Okay okay thank you thank you sir ಮಾತಾಡಿದ್ದಕ್ಕೆ. ನೋಡಿ, ಅವರು ಆಲ್ರೆಡಿ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರಂತೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಡಿ ಡಿ ಪಿ ಪ್ರಕಾಶ್ ಕೂಡ ಮಾತನಾಡಿದರು. ಬಟ್ ಈಗ ನಮಗೆ ಬೇಕಾಗಿರೋದು ಆರ್ ಟಿ ಇ ಅಡಿಯಲ್ಲಿ ಆಯ್ಕೆಯಾದಂಥ ಮಕ್ಕಳಿಗೆ ನೀವು ಯಾವುದೇ ರೀತಿಯಾದಂಥ ಶುಲ್ಕವನ್ನು ತೆಗೆದುಕೊಳ್ಳೋ ಹಾಗಿಲ್ಲ, ಎಲ್ಲವೂ ಕೂಡ ಸರ್ಕಾರವೇ ಭರಿಸುತ್ತೆ. ನೀವು ಆ್ಯಕ್ಟಿವಿಟಿ ಫೀಸ್ ಅಂತೆ, ಸ್ಪೋರ್ಟ್ಸ್ದೇನೋ ಅಂತೆ, ಏನೋ ಕ ಅಲ್ಲಿ ಶಾಲೆಯಲ್ಲಿ ಫಂಕ್ಷನ್ ಮಾಡ್ತಾರಂತೆ, ಹೂ ತರ್ಸೋಕ್ಕೆ, ಡೆಕೋರೇಷನ್ ಮಾಡ್ಸೋಕ್ಕೆ, ಅವೆಲ್ಲ ಯಾವುದೂ ಕೂಡ ಇಲ್ಲಿ ಇರೋದಿಲ್ಲ. ಆಮೇಲೆ ಅಲ್ಲಿ ನೋಡಿ ಶೌಚಾಲಯಗಳ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಅಲ್ರಿ ಪ್ರೈವೇಟ್ ಸ್ಕೂಲಪ್ಪ ನಿಮ್ಮದು, ಆಯ್ತು ಬಿಡಪ್ಪ ಸರ್ಕಾರಿ ಶಾಲೆ ಅನುದಾನ ಬಂದಾಗಲೇ ಮಾಡಬೇಕು ಅನ್ನೋಂಗಿಲ್ಲ, ನಿಮ್ಗೆ ಬರ್ತಾನೆ ಇರುತ್ತೆ ನಿರಂತರವಾಗಿ, ಅದಕ್ಕಂತಲೇ ನೀವು ಫೀಸನ್ನು ಕಲೆಕ್ಟ್ ಮಾಡ್ತೀರಲ್ವಾ. ಆಮೇಲೆ ಎಕ್ಸಾಮ್ ಭರಿಸುವಂಥದ್ದೇನಿದೆ, ವಿದ್ಯಾರ್ಥಿಗಳನ್ನ ಪಾಪ ಹೊರಗೆ ನಿಲ್ಲಿಸಿ ಅಲ್ಲಿ ಹತ್ತು ಜನ ಆರುನೂರು ಜನರಲ್ಲಿ ಹತ್ತು ಜನ ಕಟ್ಟಿಲ್ಲ ಅಂತೇಳಿ ಹೊರಗಡೆ ನಿಲ್ಲಿಸ್ತೀರಾ ನೀವು? ಜಮೀರ್ ಅಹಮದ್, ನೀವೇ ಅಲ್ವಾ ಶಾಲೆ ಮಾಲೀಕರು? ಶಿಕ್ಷಣ ಕೊಡೋದಕ್ಕೆ ಶಾಲೆ ಓಪನ್ ಮಾಡಿದ್ರಾ ಅಥವಾ ಬರೀ ಲಾಭ ಮಾಡ್ಕೊಳ್ಳೋಕೆ ನೀವು ಶಾಲೆ ಮಾಡಿದ್ದೀರಾ? ಬಿಸ್ನೆಸ್ ಮಾಡ್ಲಿಕ್ಕಾಯ್ದು ಬೇರೆ ಕಡೆ ನಿಮಗೆ ಬಿಸ್ನೆಸ್ಸು ವರ್ಕೌಟ್ ಆಗ್ಲಿಲ್ವಾ, ಇನ್ವೆಸ್ಟ್ ಮಾಡೋಕ್ಕಾಗ್ಲಿಲ್ವಾ? ಹಾಗಾಗಿ ನಿಮ್ಮ ನಿಮ್ಮ ಉದ್ದೇಶ ಒಳ್ಳೇದಾಗಿರಲಿ, ಹೌದಪ್ಪ ನಿಮ್ಮದು ಖರ್ಚಿರುತ್ತೆ, ಶಾಲೆ ನಡೆಸ್ತಾ ಇದ್ದೀರಿ ಅಂತಂದರೆ, ಆದರೆ ಒಂದು ಮಾನವೀಯತೆ ಅನ್ನೋದು ಇರುತ್ತೆ. ಆಯಿತು, ಅವಕಾಶ ಕೊಡಬೇಕಾಗಿತ್ತು ಅವ್ರಿಗೆ. ನೀವು ಎಕ್ಸಾಮನ್ನು ಬರೆದಾದ್ಮೇಲೆ ಕಟ್ತೀವಿ ಅಂತ ಹೇಳಿದ್ರು ಅವರು. ಸದ್ಯಕ್ಕಿಲ್ಲ, ನಮ್ಗೆ ಕಷ್ಟ ಇದೆ, ಕಟ್ಟೋಕ್ಕಾಗ್ತಾ ಇಲ್ಲ, ಏನು ಕೋಟ್ಯಾಧೀಶ್ವರ ನಿಮ್ಮ ಥರ ಕೂಲಿ ಕೆಲಸ ಮಾಡುವಂಥವ್ರು. ಹಾಗಾಗಿನೇ ಈ ಬಂಡವಾಳಶಾಹಿ ಮನಸ್ಥಿತಿ ಇರುತ್ತಲ್ವ, ಹಾಗೇನೆ ಈ ಶಾಲೆಯ ಮಾಲೀಕರು ನಡ್ಕೊಳ್ತಾ ಇದ್ದಾರೆ.
ಈಗ ಅಧಿಕಾರಿಗಳು ನಮ್ಗೆ ಹೇಳಿದ್ದಾರೆ, ಆದಷ್ಟು ಬೇಗ ಈ ಸಮಸ್ಯೆಯನ್ನು ನಾವು ಬಗೆಹರಿಸ್ತೀವಿ ಅಂಥೇಳಿ. ಸಾಧ್ಯ ಆದರೆ ಡಿ ಡಿ ಪಿ ಐ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿ ರವೀಶ್ ಅವರು, ಪ್ರಕಾಶ್ ಅವರು ಸ್ಥಳಕ್ಕೆ ಹೋಗಿ ವಿಸಿಟ್ ಮಾಡಿ ಮಕ್ಕಳ ಕಲ್ಯಾಣಾಧಿಕಾರಿ ಈಗಾಗಲೇ ಅಲ್ಲಿ ಭೇಟಿ ಕೊಟ್ಟಿದ್ದಾರೆ. ಅವ್ಯವಸ್ಥೆಗಳ ಆಗರ ನಮಗೆ ಕಾಣಿಸ್ತಾ ಇದೆ. ಮೊದಲು ಅವರು ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡಲಿ, ಆಮೇಲೆ ದುಡ್ಡು. ನೀವು ಮೊದಲು ದುಡ್ಡಿಗೆ ಆದ್ಯತೆ ಕೊಡ್ತೀರಂತಂದರೆ ಒಂದು ಬೋರ್ಡ್ ಹಾಕ್ಬಿಡಿ ಅಲ್ಲಿ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತ ಇರುತ್ತಲ್ವಾ, ದುಡ್ಡಿದ್ರೆ ಮಾತ್ರ ಒಳಗಡೆ ಬಾ. ಈ ಒಂದು ಬೋರ್ಡನ್ನು ಇನ್ಮೇಲಿಂದ ಹಾಕಬೇಕು ನೀವು, ಶಾಲೆಯ ಮಾಲೀಕರು, ಅಲ್ಲಿ ಓವರಾಲ್ ನಿಮ್ಮ ಆಡಳಿತ ಮಂಡಳಿಯವರು. ಯಾಕಂದರೆ ಗೊತ್ತಿಲ್ಲ ನಮಗೆ, ಮೊದಲು ನೀವು ಎಜುಕೇಷನ್ಗೆ ಆದ್ಯತೆಯನ್ನು ಕೊಡ್ತೀರಿ, ಆಮೇಲೆ ಫೀಸು ಗೀಸು ಅಂತ ಕೇಳ್ತೀರಿ ಅಂತ ಪಾಪ ಪೋಷಕರು ಅಂದ್ಕೊಂಡಿದ್ರು. ಆದರೆ ಇದ್ಯಾವುದು ಕೂಡ ಆಗ್ತಿಲ್ಲ. ನೋಡಿ, ಹೊಸ ಬಿಲ್ಡಿಂಗ್ ಆಗ್ತಾ ಇದೆ, ಅದಿನ್ನೂ ಹಾಗೇ ಇದೆ, ನಿರ್ಮಾಣ ಹಂತದ ಕಟ್ಟಡ, ಅದೇನೋ ಕಾಲೇಜ್ ಮಾಡ್ಬೇಕಂತಿದ್ದಾರಂತೆ. ಅಲ್ಲಿ ಕಟ್ಟಡ ನೆಲಮಹಡಿ ಕಟ್ಟಡದಲ್ಲಿ ಪಾಠಗಳು ನಡೀತಾ ಇದೆ. ಬಟ್ ನಿರ್ಮಾಣ ಹಂತದ ಕಟ್ಟಡದಲ್ಲಿ ಪಾಠಗಳು ನಡೀತಾ ಇರೋದು ಕೂಡ ಒಂದು ರೀತಿ ಆತಂಕಕ್ಕೆ ಕಾರಣ ಆಗ್ತಾ ಇದೆ. ವೈರ್ಗಳು ಎಲ್ಲ ಬೇಕಾದಲ್ಲಿ ತುಂಡು ತುಂಡಾಗಿ ಬಿದ್ದಿದ್ದಾವೆ. ಮಕ್ಕಳ ಪ್ರಾಣಕ್ಕೇನಾದರೂ ಕುತ್ತು ಬಂದರೆ ಅದಕ್ಕೆ ಶಾಲೆಯ ಆಡಳಿತ ಮಂಡಳಿಯವರೇ ನೇರ ಕಾರಣ ಆಗ್ತೀರಿ. ನೋಡಿ, ಈಗ ಈ ಉಪ್ಪಳದಲ್ಲಿರುವಂಥ ಒಂದು ಶಾಲೆ ಇದೆ ಅಲ್ವಾ, ಉಪ್ಪಳ್ಳಿಲಿರುವಂಥ ಈ ಒಂದು ಶಾಲೆ ಬಹಳ ಫೇಮಸ್, ನಾವು ಅದನ್ನ ಒಪ್ಕೊಳ್ತೀವಿ, ಒಳ್ಳೆ ರಿಸಲ್ಟ್ ತೆಗಿತಾ ಇದ್ದಾರೆ. ಆದರೆ ಈಗ ಆರ್ ಟಿ ಮಕ್ಕಳಿಂದಲೂ ಕೂಡ ನೀವು ಹಣವನ್ನು ವಸೂಲಿ ಮಾಡ್ತೀರಿ ಅಂತ ಹೇಳಿದ್ರೆ ಮತ್ತೆ ಯಾಕೆ ಬೇಕಾಗಿತ್ತು ಆ ಕಾಯ್ದೆ? ಇಪ್ಪತ್ತು ವರ್ಷಗಳಿಂದ ಶಾಲೆ ನಡೆಸ್ತಾ ಇದ್ದೀವಿ ಅಂತ ಹೇಳ್ತೀರಿ, ಒಳ್ಳೆ ಅನುಭವ ಇರುವಂಥವ್ರೇ ನೀವು. ಆದರೆ ಮೊದಲು ನೀವು ಯಾವುದಕ್ಕೆ ಪ್ರಾಧಾನ್ಯತೆಯನ್ನು ಕೊಡಬೇಕು ಅದನ್ನು ಮೊದಲು ಕಲ್ತ್ಕೊಳ್ಬೇಕು. ಈಗ ನಿಮ್ಮ ಶಾಲೆಯಲ್ಲೇನೋ ಕಡಿಮೆ ಎಂಟು ಹತ್ತು ಸಾವಿರದಲ್ಲಿ ಎಲ್ಲ ಮುಗಿದು ಬಿಡುತ್ತಪ್ಪ ನಮ್ಮದು ವರ್ಷದ್ದು ಅಂತೇಳಿ ಆ ಲೆಕ್ಕಾಚಾರ ಹಾಕ್ಕೊಂಡು ನಿಮ್ಮ ಶಾಲೆಗೆ ತಮ್ಮ ತಮ್ಮ ಮಕ್ಕಳನ್ನು ಕಳಿಸ್ತಾ ಇದ್ದಾರೆ. ಬಟ್ ಈಗ ದುಡ್ಡೊಂದೇ ಅಲ್ಲ, ಅದರ ಜೊತೆಗೆ ಮಕ್ಕಳ ಭವಿಷ್ಯವನ್ನು ಕೂಡ ನೀವು ಗಣನೆಗೆ ತೆಗೆದುಕೊಳ್ಬೇಕಾಗುತ್ತೆ. ಈ ಬಗ್ಗೆ ಮಾತಾಡೋಕ್ಕೆ ಶಾಲೆ ಮಾಲೀಕರಿದ್ದಾರೆ ಜಮೀರ್ ಅಹಮದ್ ಅವರು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನೋಡೋಕೆ ಶಾಲೆ ತುಂಬಾ ಚೆನ್ನಾಗಿದೆ ಹೊರಗಿನಿಂದ, ಆದರೆ ಒಳಗಡೆ ಮೂಲಭೂತ ಸೌಕರ್ಯಗಳಿಲ್ಲ, ಆರ್ ಟಿ ಇದು ಪ್ರಾಬ್ಲಮ್ ಇದೆ.
ಸರ್, ನಮ್ದು ನಡೀತಾ ಇರೋದು ಗ್ರೌಂಡ್ ಫ್ಲೋರ್ ಅಲ್ಲಿ.
ಅಲ್ಲ, ಓಕೆ ಸರ್, ಓಕೆ, ನೀವು ಈಗ ದುಡ್ಡು ಕೇಳ್ತಾ ಇದೀರಂತೆ, ಬರೀ ದುಡ್ಡು ದುಡ್ಡು ಅಂತೀರಂತೆ, ಎಜುಕೇಶನ್ ನೀವು ಇಂಪಾರ್ಟೆನ್ಸ್ ಕೊಡ್ತಿಲ್ವಂತೆ. ನಾವು ಹೇಳ್ತಿಲ್ಲ, ಪೋಷಕರು ಹೇಳ್ತಿದ್ದಾರೆ.
ಸರ್, ಇಪ್ಪತ್ತೆರಡು ವರ್ಷದಿಂದ ನಮ್ ಶಾ ಗ್ರೌಂಡ್ ಫ್ಲೋರ್ ಶಾಲೆ ಇತ್ತು, ಈಗ ಮೇಲ್ಗಡೆ ಎಕ್ಸ್ಟೆಂಡ್ ಆಗ್ತಾ ಇದೆ.
ಹೌದು.
ಮೇಲ್ಗಡೆ ಯಾವ್ದೇ ಮಕ್ಳಿಗೂ ನಾವು ಅಲ್ಲಿ ಇಟ್ಕೊಳ್ಳಿಲ್ಲ. ಆ, ಈ ಮೇಲ್ ಮೇಲ್ಗಡೆ ಈಗ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದ್ರಿಂದ ಅವರಿಗೆ ಗ್ರಿಲ್ಸ್ ಎಲ್ಲ ಹಾಕ್ತಾ ಇದೆ. ಮಕ್ಳು ಸೇಫ್ಟಿ ಮಾಡ್ತಾ ಇರೋದು, ಮಕ್ಳು ಯಾವ
ಹ್ಮ್ ಹ್ಮ್
ನಡೀತಾ ಇರೋದು. ನಿನ್ನೆನು ಕೂಡ ಬಂದಿದ್ರಲ್ಲ, ಒಬ್ರು ಇಲ್ಲ. ಪ್ಲಸ್ ಎರಡನೇದು ಏನಂದ್ರೆ, ಅವ್ರು ಯಾರು ದೂರ್ ಕೊಟ್ಟಿದ್ದಾರೆ, Chikkamagaluru ನಗರದಲ್ಲಿ ಎಲ್ಲಾ ಶಾಲೆಗಳಲ್ಲಿ ಹೋಗ್ಬೇಕು, ನೋಡ್ಕೊಂಡ್ ಬರ್ಲಿ. ನಡೀತಾ ಇದೆ. ನಮ್ದು ಒಬ್ಬ ನಂದು ಒಬ್ಬಂದೇ ಕನ್ಸ್ಟ್ರಕ್ಷನ್ ನಡೀತಾ ಇಲ್ಲ. ಎಲ್ಲ ಮಕ್ಳಿಗೋಸ್ಕರನೇ ಅಂತಲ್ಲ ಸರ್ ಮಾಡ್ತಾ ಇರೋದು. ಮುಂಚೆ ನೆಲದಲ್ಲಿ ಇದ್ದಿತ್ತು, ಏನೋ ರೆಡ್ ಆಕ್ಸೈಡ್ ಇತ್ತು.
ಅಲ್ಲ, ಓಕೆ, ಅದು ಓಕೆ. ಈಗ ಆರ್ ಟಿ ಮಕ್ಕಳದ್ದು ನೀವು ಫೀಸ್ ಯಾಕೆ ತಗೋತಿದ್ರಾ
ಸರ್? ಫೀಸ್ ತಗೊಳ್ತಾ ಇಲ್ಲ. Uniform fees, transportation fees, coaching ತಗೊಳಿದ್ರೆ, computer subject ತಗೊಳಿದ್ರೆ, sports ತಗೊಳಿದ್ರೆ, ಸರ್ಫ್ ಮಾಡ್ತಾ ಇದ್ದೀವಿ ನಾವು. ಅದಕ್ಕೋಸ್ಕರ ಅಂತ ಅವರಿಗೆ ಸಪರೇಟ್ ಅದು ಏನ್ ಎಕ್ಸ್ಟ್ರಾ ಸಬ್ಜೆಕ್ಟ್ಸ್ ಕರಿಕ್ಯುಲಮ್ ಇರುತ್ತೆ. ಟ್ಯೂಷನ್ ಫೀಸ್ ನಾವು ತಗೊಳ್ತಾ ಇಲ್ಲ, ಟ್ಯೂಷನ್ ಫೀಸ್ ಸರ್ಕಾರದಿಂದ ಕೊಡುತ್ತೆ.
ಹೌದು ಸರ್. ಈಗ ಸರ್ ಸರ್ ಹೌದು, ಕೊನೆಯದಾಗಿ ಸರ್, ಈಗ ನೀವು ಈಗ ನಿಮ್ಮ ಶಾಲೆಯಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳಿದಾವೆ, ಒಪ್ಕೊಳ್ಬೇಕು. ಇನ್ಮೇಲಾದ್ರೂ ಸರಿ ಮಾಡಿ, ಇನ್ಮೇಲಾದ್ರೂ ಸರಿಪಡಿಸಿ ಸರ್.
ಹಂಡ್ರೆಡ್ ಪರ್ಸೆಂಟ್ ಸರ್, ಮಕ್ಳಿಗೋಸ್ಕರನೇ ಅಲ್ಲ ಸರ್ ಮಾಡ್ತಾ ಇರೋದು. ಸಾಲ ಪಾಲ ಮಾಡ್ಕೊಂಡು ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿ ಮಕ್ಳಿಗೋಸ್ಕರನೇ ಅಂತಲ್ಲ ಡೆವಲಪ್ಮೆಂಟ್ ಮಾಡ್ತಾ ಇರೋದು. ನಾವಂತೂ ಇರೋದಿಲ್ಲ ಅಲ್ಲಿ, ಮಕ್ಳಿಗೋಸ್ಕರನೇ ಅಂತಲ್ಲ ಸರ್ ಮಾಡ್ತಾ ಇರೋದು.
ಎಸ್ ಸರ್, ಖಂಡಿತ ಖಂಡಿತ ನಿಮ್ಮೇಲೆ ನಂಬಿಕೆ ಇದೆ. Thank you Zameer Ahmed ಅವರು ಮಾತಾಡಿದ್ದಕ್ಕೆ. ನಾವು ಸಾಲ ಶೋಲ ಮಾಡಿಕೊಂಡು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಶಾಲೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ ಅವರು. ಬಟ್ ಸಮಸ್ಯೆ ಇದೆ, ಒಪ್ಕೊಂಡಿದ್ದಾರೆ. ಆದಷ್ಟು ಬೇಗ ನಾವಿದನ್ನ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಅಧಿಕಾರಿಗಳು ಕೂಡ ಇಂತಹ ಶಾಲೆಗಳ ಮೇಲೆ ಕಣ್ಣಿಡಬೇಕು, ಏನೇನು ವ್ಯವಸ್ಥೆ ಇದೆ, ಏನೇನು ಅವ್ಯವಸ್ಥೆಗಳಿದೆ ಅಂತೇಳಿ ಕಾದು ನೋಡ್ತೀವಿ. ಈ ಶಾಲೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಮಕ್ಕಳಿಗೆ ಅನುಕೂಲ ಮಾಡಿಕೊಡುತ್ತೆ ಅಂತ. ಇದೇ ಹೊತ್ತಿನ ಜನಧನಿ ನೋಡ್ತಾರೆ ಟಿವಿ ಫೈವ್, ಇದು ವಾಸ್ತವದ ಪ್ರತಿರೂಪ.